ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಜೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆ ಪ್ರದರ್ಶಿಸುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ಹಿಂದೆ ನಡೆಯುವಂತಹ ಕಲಾವಿದನ ಬದುಕಿನ ಕುರಿತು ಸಣ್ಣ ಅವಲೋಕನ ಮಾಡುವ ಪ್ರಯತ್ನ ಯಕ್ಷ ಧ್ರುವತಾರೆ. ಮತ್ತೊಮ್ಮೆ ಯಕ್ಷ ಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಈಗಾಗಲೇ ನೋಡಿದ್ದೇವೆ, ರಕ್ಷಿತ್ ಶೆಟ್ಟಿ ಪಡ್ರೆಯವರು ನಮ್ಮ ಜೊತೆ ಹಲವಾರು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಬೆಳೆದು ಬಂದ ರೀತಿ ಇರ್ಬೋದು, ಯಾವ ರೀತಿ ವಿದ್ಯಾಭ್ಯಾಸ ಹಾಗೂ ಯಕ್ಷಗಾನ ಮೇಳವನ್ನು ಜೊತೆ ಜೊತೆಯಾಗಿ ಸಂಭಾಳಿಸಿಕೊಂಡು ಹೋದ್ರು ಅಂತಿರ್ಬೋದು, ಅನೇಕ ವಿಷಯಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಈಗ ಇನ್ನಷ್ಟು ವಿಷಯಗಳನ್ನು ಹಂಚಿಕೊಳ್ಳಿಕ್ಕಿದೆ. ಸರ್, ಮತ್ತೊಮ್ಮೆ ಸ್ವಾಗತ ಕಾರ್ಯಕ್ರಮಕ್ಕೆ.
Thank you.
ತಾವೀಗಾಗಲೇ ಹೇಳಿದ್ರಿ ಹೆಚ್ಚು ಕಡಿಮೆ ಇಪ್ಪತ್ತಕ್ಕೂ ಅಧಿಕ ತರಗತಿಗಳು ನಡೀತಾ ಇವೆ ಅಂತ. ಎಲ್ಲೆಲ್ಲ ನಡೀತಾ ಇದೆ ಸರ್ ನಿಮ್ಮ ತರಗತಿಗಳು?
ಅದೇ ವಾರ ಇಡೀ ಕ ತರಗತಿಗಳೇ.
ಹ್ಮ್
ಕೆಲವು ಸ್ಕೂಲಲ್ಲಿ ಮಾಡ್ತೇನೆ, ರೋಟ್ರಿಯಲ್ಲಿ ಇರ್ಬೋದು, ಕಿನ್ನಿಗೋಳಿ ರೋಟ್ರಿಯಲ್ಲಿ, ಆಮೇಲೆ ಪ್ರಗತಿ ಸ್ಕೂಲು ಪಣೋಲಿಬೈಲ್ ಹತ್ತಿರ, ಆಮೇಲೆ ಪಟ್ಲ ಫೌಂಡೇಶನ್ ತರಗತಿಗಳು ಕಮ್ಮಾಜೆ ಸ್ಕೂಲಲ್ಲಿ ಆಗಿರ್ಬೋದು, ಶ್ರೀರಾಮ್ ಸ್ಕೂಲಲ್ಲಿ, ಹೌದು, ಪರಂಗಿಪೇಟೆ ಅಲ್ಲಿ, ಆಮೇಲೆ ನಮ್ಮ ಸಚ್ಚೇರಿಪೇಟೆ ಸ್ಕೂಲಲ್ಲಿ.
ಹ್ಮ್ ಯಕ್ಷ ಶಿಕ್ಷಣದ ಅಡಿಯಲ್ಲಿ.
ಸ್ಕೂಲ್ ಆಯಿತು ಅಂದರೆ ಮಕ್ಕಳಿಗೊಂದು ಆ್ಯಕ್ಟಿವಿಟೀಸ್ ಪೀರಿಯಡ್ ಅಂತ ಇರ್ತದೆ ಹಾಗೆ.
ಹೌದು.
ಮತ್ತು ಎನ್ ಐ ಟಿ ಕೆ ಸ್ಕೂಲಲ್ಲಿ ಸಹ, ನಾನು ಕಲಿತ ಸ್ಕೂಲಲ್ಲಿ ಸಹ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ,
ಮತ್ತು ನನ್ನ ಹುಟ್ಟಿದ ಊರು ಪಡ್ರೆಯಲ್ಲಿ, ಅಲ್ಲಿ ಸಹ ಕ್ಲಾಸ್ ಇದೆ.
ಹೌದು
ಸುರತ್ಕಲ್ ಸಿದ್ಧಿವಿನಾಯಕ ಅಂದರೆ ಗಣೇಶ್ಪುರ ಕೃಷ್ಣಾಪುರದಲ್ಲಿ ಕ್ಲಾಸ್ ಇದೆ.
ಹೌದು.
ಪುತ್ತೂರಲ್ಲಿದೆ, ಪುತ್ತೂರು ಭಗವತಿ ಟೆಂಪಲಲ್ಲಿ, ಉಡುಪಿ ಪುತ್ತೂರು.
ಉಡುಪಿ ಪುತ್ತೂರು.
ಮೂಡಬಿದ್ರೆಯಲ್ಲಿ ಸಮಾಜ ಮಂದಿರ ದಿಗಿಣ ದಿವಿಜ ಸಂಸ್ಥೆ ಇದೆ. ಕೈಕಂಬದಲ್ಲಿ ತಕಮಿ ತಕದಿಮಿ ಅಂತ ಇದೆ. ಆಮೇಲೆ ವಿಟ್ಲದಲ್ಲಿ ಆರ್ ಕೆ ಯಕ್ಷಗಾನ ಕಲಾಕೇಂದ್ರ ಉಂಟು. ಕಿನ್ಯ ತಲಪಾಡಿಯಲ್ಲಿ ಉಂಟು. ಜಪ್ಪಿನ ಜಪ್ಪಿನ ಮೊಗರು ಬಂಟರ ಸಂಘದಲ್ಲಿ ಉಂಟು.
ಹ್ಮ್
ಬಜಾಲ್ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿದೆ. ಆಮೇಲೆ ಇಲ್ಲಿ ಸಾಯಿ ಮಂದಿರ ನಮ್ಮದು ಮಂಗಳೂರಲ್ಲಿ, ಅಲ್ಲಿಯೂ ಕ್ಲಾಸ್ ಇದೆ. ಹೀಗೆ ತರಗತಿಗಳು
ಹೆಚ್ಚು ಕಡಿಮೆ ಇಪ್ಪತ್ತಕ್ಕೂ ಜಾಸ್ತಿ ತರಗತಿಗಳಿದ್ ಇರಬೇಕಾದ್ರೆ ಕೆಮ್ಮಣ್ಣಲ್ಲಿದೆ ಈಗ.
ಇದೆ. ಕೆಮ್ಮಣ್ಣಲ್ಲಿದೆ, ಬೆಂ ಬೆಳ್ಮನಲ್ಲಿದೆ, ಅಲೋಷಿಯಸಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಇದೆ.
ಹೌದು. ಹಾಂ,
ಎಸ್ ಡಿ ಎಂ ಯಕ್ಷೋತ್ಸವ ಅಲ್ಲಿ ಟೀಮ್ ಅಲ್ಲಿಗೆ ಹೋಗ್ತೇನೆ ಕಲಿಸಲಿಕ್ಕೆ. ನಿಟ್ಟೆ ಕಾಲೇಜಿಗೆ ಹೋಗ್ತೇನೆ. ಹೀಗೆ.
ಹಾಗೆ ಸರ್, ಈಗ ನೀವು ಏನು ಹೇಳ್ತೇವೆ, ಇಷ್ಟು ಇಪ್ಪತ್ತಕ್ಕೂ ಹೆಚ್ಚು ಕ್ಲಾಸ್ಗಳಿರಬೇಕು ಅಂತಾದರೆ ಒಂದು ವಾರದಲ್ಲಿ ಇರುವಂಥದ್ದು ಏಳು ದಿನಗಳು.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಯಾವ ರೀತಿ ಪಾಲು ಮಾಡ್ಕೊಳ್ತೀರಿ ಮತ್ತೆ ಮೇಳದ ಸಮಯದಲ್ಲಿ ಇದನ್ನು ನೀವು ಹೇಗೆ ಸಂಭಾಳಿಸ್ಕೊಂಡು ಹೋಗ್ತೀರಿ?
ಹ್ಞೂ ಅದೇ ನನಗೆ ಮೇಳದ ಸಮಯದಲ್ಲಿ ಬಹಳ ಕಷ್ಟ ಆಗೋದು ಅಂದರೆ ಕೆಲವೊಮ್ಮೆ ಪಾತ್ರಗಳು ಬೇಗ ಇರ್ತದೆ. ಅಂದರೆ ಹೊಸ ಪ್ರಸಂಗದಲ್ಲಿ ಹೆಚ್ಚಾಗಿ ತುಂಬ ವೇಷಗಳು ಬೇಗ ಇರ್ತದೆ. ಆಗ ನಮಗೆ ಸಮಸ್ಯೆ ಆಗ್ತದೆ. ಸಂಜೆ ಮಕ್ಕಳು ಶಾಲೆ ಬಿಟ್ಟ ಮೇಲೆ ಕ್ಲಾಸ್ ಮಾಡುವಂಥದ್ದು. ಭಾನುವಾರ ತರಗತಿಗೆ ಪ್ರಾಬ್ಲಮ್ ಆಗೋದಿಲ್ಲ. ಉಳಿದ ದಿವಸಗಳ ಕ್ಲಾಸ್ ಸಂಜೆ ಐದು ಗಂಟೆ ಮೇಲೆ ಇರುವಂಥದ್ದು, ಆಗ ಸಮಸ್ಯೆಗಳಾಗ್ತದೆ.
ಹೌದು
ಅದೊಂದು ನಂದು ಕಂಪ್ಲೇಂಟ್ ಇದೆ ಸರ್, ಕೆಲವೊಮ್ಮೆ ಕ್ಲಾಸಿಗೆ ಬರೋದಿಲ್ಲ ಅಂತ. ಅವರಿಗೆ ಕ್ಲಾಸ್ ಬೇಕು, ನನ್ನ ಪ್ರಾಬ್ಲಮ್ಸ್ಗಳು ಸಹ ಇರ್ತದಲ್ಲ, ಏನು ಮಾಡೋದು ಹೇಳಲಿಕ್ಕಾಗೋದಿಲ್ಲ.
ಹೌದು
ಮೇಳಕ್ಕೆ ಕಮಿಟ್ ಆದಮೇಲೆ ನಾನು ಆ ಹೊತ್ತಿಗೆ ಹೋಗಲೇಬೇಕು.
ಅದಕ್ಕೆಲ್ಲ ಪೇರೆಂಟ್ಸ್ ಮತ್ತು ಆ ಸಂಸ್ಥೆಗಳು ನನಗೆ ಸಹಕಾರ ಕೊಟ್ಟಿದ್ದಾರೆ. ನೀವು ಹತ್ತಿರ ಇದ್ದಾಗ ಬನ್ನಿ, ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಬನ್ನಿ ಸರ್, ತಿಂಗಳ ನಾಲ್ಕು ಕ್ಲಾಸನ್ನು ಮಾಡಿ ಅಂತ.
ಹ್ಮ್
ಅವರ ಸಹಕಾರದಿಂದ ಸಂಸ್ಥೆಗಳು ಹೋಗ್ತಾ ಉಂಟು.
ಹೌದು.
ಅದಕ್ಕೆ ಈ ಸಲ ಒಂದು ಬೇರೆ ಯೋಜನೆಗಳನ್ನು ಮಾಡಿದ್ದೀನಿ. ಅಂದರೆ ನಮ್ಮ ಸೀನಿಯರ್ಸ್ಗಳ ಮಕ್ಕಳನ್ನು ಕಳಿಸಿ ನಾನಿಲ್ಲದಾಗ ಅವರು ಹೋಗಿ ಪಾಠ ಮಾಡುವ ಹಾಗೆ ಅದಕ್ಕೆಲ್ಲ ಒಪ್ಪಿದ್ದಾರೆ.
ಹ್ಮ್
ಮತ್ತು ಭಾನುವಾರದ ಟೈಮ್ ಶೆಡ್ಯೂಲ್ ಬ್ಯುಸಿ ನಮ್ಮದು. ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಏಳುವರೆ ತನಕ ಕ್ಲಾಸೇ, ಕಂಟಿನ್ಯೂ ಕ್ಲಾಸ್ಗಳು.
ಹೌದು
ಮಿಡ್ಲ್ ಅರ್ಧ ಅರ್ಧ ಗಂಟೆ ಜರ್ನಿಗೆ ಬೇಕು ಆ ಥರ.
ಹೌದು. ಅಲ್ಲಿ ಕೂಡ ನಿಮಗೆ ನಾಟ್ಯ ವೈಭವ ಎಲ್ಲ ಬಂದರೆ ಅಲ್ಲಿ ಕೂಡ ನೀವು ಮತ್ತೆ ಅಡ್ಜಸ್ಟ್ಮೆಂಟ್ಗಳನ್ನು ಮಾಡಬೇಕಾಗ್ತದೆ.
ಹೌದು, ಯಾಕಂದರೆ ನಾನು ಇಲ್ಲಿ ಯಕ್ಷಗಾನ ಗುರುಗಳಾಗಿ ಸಹ ಮಕ್ಕಳಿಗೆ ಹೇಳಿಕೊಡಬೇಕು, ಕಲಾವಿದ ನೆಲೆಯಲ್ಲಿ ಸಹ ನಾನು ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಬೇಕು.
ಹೌದು.
ಯಾಕಂದರೆ ನಾವೆಲ್ಲರ ಮೂಲೆ ಗುಂಪಾಗ್ತೇನೆ.
ಹ್ಮ್
ಒಂದು ಕಲಾವಿದನಾಗಿ ನಾನು ಸಹ ಬೇರೆ ಕಡೆಯಲ್ಲಿ ಗುರುತಿಸಿಕೊಳ್ಬೇಕಾಗ್ತದೆ. ಕಲಾವಿದನಾಗಿ ಬೆಳೆಯಬೇಕು, ಗುರುಗಳಾಗಿ ನಾನು ಕಾಣಿಸಿಕೊಳ್ಬೇಕು. ಹಾಗಿರುವಾಗ ಎರಡನ್ನು ಸಹ ಮ್ಯಾನೇಜ್ ಮಾಡಬೇಕಾಗ್ತದೆ. ಕಾರ್ಯಕ್ರಮಗಳು ಬಂದಾಗ ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಅಡ್ಜಸ್ಟ್ ಮಾಡಿ ಇಲ್ಲಿ ಹೋಗ್ತಿದ್ದೆ. ಮತ್ತು ರಜಾ ದಿನಗಳಲ್ಲಿ ಆ ಕ್ಲಾಸನ್ನು ಬ್ಯಾಲೆನ್ಸ್ ಮಾಡ್ತೇನೆ ಆ ಥರ.
ಹಾಂ. ಆ ಥರ. ನೀವೀಗ ಮತ್ತೆ ನಾಟ್ಯದಾಚೆ ಬರಬೇಕು ಅಂತಾದರೆ ನೀವು ನಿಮ್ಮ ನಾಟ್ಯದಲ್ಲಿ ಅನೇಕ ರೀತಿಯ ಹೊಸತನವನ್ನು ಹಾಕಿಕೊಂಡವರು.
ಹ್ಞೂ
ಅಂದರೆ ಮುದ್ರೆಗಳನ್ನು ಬಳಸುವಂಥದ್ದಾಗಿರ್ಬೋದು, ಅಥವಾ ಸಾಹಿತ್ಯಕ್ಕೆ ಜೊತೆಯಾಗಿ ಹಿಮ್ಮೇಳದವರ ಸಹಕಾರದ ಜೊತೆಗೆ ಅದಕ್ಕೆ ಅಭಿನಯವನ್ನು ಮಾಡುವಂಥದ್ದಾಗಿರ್ಬೋದು.
ಹ್ಞೂ ಹ್ಞೂ
ಚಾಲು ನಾಟ್ಯವನ್ನು ಉಳಿದವರು ಕೂಡ ಮಾಡ್ತಿದ್ರು ಕೂಡ ನೀವೊಂದು ಅದರಲ್ಲಿ ಹೊಸತನವನ್ನು ತಂದಿರಿ.
ಹ್ಞೂ ಹ್ಞೂ
ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಇದಕ್ಕೆ ನಿಮ್ಮ ಭರತನಾಟ್ಯದ ಬೇಸೇನು ನಿಮ್ಗೇನಾದರೂ ಸಹಾಯ ಮಾಡಿದೆ ಸರ್ ಹೇಗೆ?
ಖಂಡಿತ ನನಗೆ ಭರತನಾಟ್ಯ ತುಂಬ ಹೆಲ್ಪ್ ಮಾಡಿದೆ. ನನಗೆ ಅಂದರೆ ನೋಡಿದವರು ಹೇಳ್ತಾರೆ ನಿಮ್ಮ ನಾಟ್ಯದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಕಾ ಡಿಫ್ರೆಂಟ್ ಕಾಣ್ತೇವೆ, ಅಂದರೆ ಕ್ಲಾಸಿಕಲ್ ಟಚ್ ಉಂಟು ಅಂತ.
ಹೌದು.
ಅದಕ್ಕೆ ಕಾರಣ ಭರತನಾಟ್ಯ ಅಂಗಶುದ್ಧ. ಗುರುಗಳು ಶ್ರೀಮತಿ ಸುಮಂಗ ರತ್ನಾಕರ್. ನಾನು ಜೂನಿಯರ್ ಹಂತದ ಎಕ್ಸಾಮ್ ಕೂಡ ಬರೆದೇನೆ, ಸೀನಿಯರ್ ಹಂತದ ಪಾಠಗಳೆಲ್ಲ ಆಗಿದೆ ನನಗೆ. ಮತ್ತು ನನಗೆ ಡ್ಯಾನ್ಸ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಈಗ ರೀಸೆಂಟಾಗಿ ಪುನಃ ಜಾಯಿನ್ ಆಗಿದ್ದೇನೆ ಡ್ಯಾನ್ಸ್ ಕ್ಲಾಸಿಗೆ, ಪುನಃ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ
ನನಗೊಂದು ಭಾರಿ ಆಸೆ ಇತ್ತು, ಒಂದು ವಿದ್ವತ್ ಮುಗಿಸಬೇಕು, ವಿದ್ವಾನ್ ರಕ್ಷಿತ್ ಪಡ್ರೆ ಅಂತ ಆಗಬೇಕು ಅಂತ ಒಂದು ಭಯಂಕರ ನನ್ನ ಕನಸು ನಂದು.
ಹಾಂ
ಅದು ಈಡೇರ್ತದೆ ಗೊತ್ತಿಲ್ಲ, ಸಮಯಗ ಸಮಯಗಳು ಹೊಂದಾಣಿಕೆ ಆಗ್ತಾ ಇಲ್ಲ ಕ್ಲಾಸಿಗಳಿಗೆ ಹೋಗಲಿಕ್ಕೆ. ಈ ಸಲ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಟೀಚರಲ್ಲಿ ಹೇಳಿದ್ದೇನೆ, ಹೋಗ್ತೇನೆ ಕ್ಲಾಸಿಗೆ ಅಂತ, ನೋಡಿಕೊಳ್ಬೇಕು. ಅದನ್ನು ಸಹ ಟಮ ಸಮಯ ಹೊಂದಾಣಿಕೆ ಮಾಡಿಕೊಂಡು ಡಾನ್ಸ್ ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಆಸೆ ಉಂಟು.
ಹ್ಞೂ
ನೋಡುವ ಎಷ್ಟರ ಮಟ್ಟಿಗೆ ಆಗ್ತದೆ ಅಂತ ಗೊತ್ತಿಲ್ಲ. ಡಾನ್ಸ್ ತುಂಬ ಪ್ರಭಾವ ಬೀರಿದೆ ನನಗೆ ಯಾವುದರಲ್ಲಿ ಯಕ್ಷಗಾನದಲ್ಲಿ. ಕೆಲವರು ಹೇಳಿದ್ದು ಉಂಟು ಅದು ಭರತನಾಟ್ಯ ಮಾಡೋದು ಹಾಗೆ ಹೇಗೆ ಅಂತ.
ಹ್ಞೂ
ಮತ್ತು ಇವಾಗ ಹೇಳಿದ ಹಾಗೆ ಕುಣಿತಗಳ ಬಗ್ಗೆ ಟೀಕೆ ಟಿಪ್ಪಣಿ ಬಂದಿದೆ, ಅದು ಕುಣಿಲಿಕ್ಕೆ ಬಾರದವರು ಹೇಳುವುದಷ್ಟೇ ಒಂದು.
ಹೌದು.
ಮತ್ತು ನಾನು ನನ್ನೊಂದು ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹೆಸರೆಲ್ಲ ಹೇಳೋದು ಬೇಡ, ಶ್ರೀವೇಷದವರು, ಸುಮ್ಮನೆ ಮಕ್ಕರು ಮಾಡಲಿಕ್ಕೆ ಉಂಟು, ಹಾಂ ಶುರುವಾಣಿ ನಮ್ಮ ಮುಗಿಯರಿಜ್ಜಿ ಅಂತ.
ಹಾಂ ಹಾಂ
ನಾನು ಅವರಿಗೆ ಪ್ರಶ್ನೆ ಮಾಡಿದ್ದುಂಟು, ನಿಮಗೆ ಆ ಕೆಪಾಸಿಟಿ ಉಂಟು ಅಂತಾದರೆ ನೀವು ಸಹ ಅಷ್ಟು ಮಾಡಿಯೇ ಬರ್ತಿದ್ರಿ, ನಿಮ್ಮಿಂದ ಆಗುದಷ್ಟೇ ಅಷ್ಟೇ ಮಾಡಿ ಬರ್ತೀರಿ.
ಹೌದು.
ನಾನೀಗ ಕಡಿಮೆ ಮಾಡಿದ್ದೇನೆ, ಅವರಿಗೆ ಜಾಸ್ತಿ ಮಾಡಿದ್ದೇನೆ.
<laughs>
ಎಲ್ಲವನ್ನು ಹೇಳ್ತಿದ್ರು, ಡ್ರೆಸ್ಸಿಂಗ್ ಆಗಿರ್ಬೋದು ಪ್ರತಿಯೊಂದನ್ನು, ಇಂಚಿನ ಇಂಚ್ ಅಂತ.
ಹ್ಞೂ
ಈಗ ನಾನು ಬಿಟ್ಟಿದ್ದೇನೆ, ಈಗ ಅವರು ಮಾಡ್ತಾರೆ, ಎಲ್ಲ ರಿವರ್ಸ್ ಆಗ್ತಾ ಉಂಟು.
ಅವ್ರು ಮಾಡ್ತಿದ್ದಾರೆ ಹಾಗೆ. ಹೌದು ಹೌದು. ಹಾಗಾಗಿ ಮೊದಲು ನಿಮ್ಮನ್ನು ನೋಡ್ತಿದ್ರು, ಈಗ ಅವರು ಅದನ್ನೇ ಮಾಡ್ತಿದ್ದಾರೆ ಹೇಳಿ.
ಈಗ ಅವರು ಅದನ್ನೇ ಫಾಲೋ ಮಾಡ್ತಾರೆ.
ಹೌದು.
ಕೆಲವರು ಹೇಳ್ತಾರೆ ಇನ್ನು ತೂದು ಮಲ್ಪು ಅಂತ, ಕೆಲವರು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ.
ಹಾಂ ಹೌದು. ಆದರೆ ಮಾಡುವಂಥದ್ದನ್ನು ಮಾಡಿಕೊಂಡೇ ಹೋಗ್ತಾರೆ.
ಅದಕ್ಕೆ ನಾವೆಂತ ಹೇಳಿ
ಸರ್, ಈಗ ನೀವು ಹೇಳುವಾಗ ಹೇಳಿದ್ರೆ ಭರತನಾಟ್ಯಕ್ಕೆ ಬಿಟ್ಟೋಗಿದೆ ಅಂತ, ಅಂದರೆ ಬಿಟ್ಟೋಗ್ಲಿಕ್ಕೆ ಏನು ವಿದ್ಯಾಭ್ಯಾಸ ಕಾರಣ ಆಯ್ತಾ, ಯಾವ ರೀತಿ ಅಂತ?
ಅದೇ ನಾನು ಹೇಳಿದೆ, ಮೇಳಕ್ಕೆ ಜಾಯ್ನ್ ಆದೆ ಅಂತ.
ಹಾಂ.
ಮೇಳಕ್ಕೆ ಸೇರಿದಾಗ ಆಗ ಕ್ಲಾಸಿಗೆ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್.
ಸಿಕ್ಕಿದ ಸಮಯದಲ್ಲಿ ನಿದ್ದೆ ಮಾಡ್ತಿದ್ದೆ, ಮತ್ತಿಲ್ಲದೆ ಎಜುಕೇಷನ್ ಕಡೆ ಗಮನ, ಮತ್ತು ಹಾಗೆ ಟೈಮ್ ಸಿಗಲಿಲ್ಲ ಹೋಗಲಿಕ್ಕೆ.
ಹೌದು. ಹ್ಮ್.
ತುಂಬ ಗ್ಯಾಪ್ ಆಯಿತು ಡಾನ್ಸ್ ಬಿಟ್ಟು. ಅದು ನನಗೆ ತುಂಬ ಹೆಲ್ಪ್ ಆಗಿದೆ. ಹೇಳಿದ ಹಾಗೆ ನಾವು ಹೊಸ ಪ್ರಸಂಗಗಳು ಬಂದಾಗ ಕೆಲವೊಮ್ಮೆ ನಮಗೆ ಟೈಮ್ ಸಿರುವುದಿಲ್ಲ, ಕೆಲವೊಮ್ಮೆ ಪದ್ಯಗಳು ನೋಡಿಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಮೇಲ್ಮೇಲೆ ನೋಡಿಕೊಂಡು ಹೋಗ್ತೇವೆ. ರಂಗದಲ್ಲಿ ಭಾಗವತರು ಪದ್ಯ ಹೇಳಿದಾಗ ಆಟೋಮೆಟಿಕ್ ಅಭಿನಯಗಳನ್ನು ಮಾಡಲಿಕ್ಕೆ ಆಗ್ತದೆ. ಅಂದರೆ ಗೊತ್ತಿರ್ತದೆ, ಮುದ್ರೆಗಳು ಗೊತ್ತುಂಟು, ರಪ್ಪ ಬರ್ತದೆ, ಅಭಿನಯ ಮಾಡಲಿಕ್ಕೆ ಸುಲಭ ಆಗ್ತದೆ.
ಹೌದು.
ಭರತನಾಟ್ಯ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ ನನಗೆ. ಕ್ಲಾಸ್ ಮಾಡಲಿಕ್ಕೂ ಆಗಿರ್ಬೋದು ಅಥವಾ ನನ್ನ ವೇಷಗಳಲ್ಲಿ ತೊಡಗಿಸಿಕೊಳ್ಳಲಿಕ್ಕಾಗಿರ್ಬೋದು, ತುಂಬ ಹೆಲ್ಪ್ ಆಗಿದೆ ಡಾನ್ಸ್.
ಯಾಕಂದರೆ ಭರತನಾಟ್ಯ ಭಂಗಿಗಳನ್ನೆಲ್ಲ ಅಷ್ಟೊಂದು ಏನು ಹೇಳ್ತಾರೆ ಸ್ಮೂತಾಗಿ ಯಕ್ಷಗಾನಕ್ಕೆ ಯಾರೇ ಅಂದರೆ ಇದು ಭರತನಾಟ್ಯವೇ ಅಂತ ತೋರಿಸದ ಹಾಗೆ ಕೂಡ ಯಕ್ಷಗಾನದಲ್ಲಿ ಅಳವಡಿಸ್ಬೋದು ಅಂತ ಹೇಳಿಕೊಂಡು ತೋರಿಸಿಕೊಟ್ಟವರಲ್ಲಿ ನೀವು ಒಬ್ಬರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೀವೀಗ ಮಕ್ಕಳಿಗೆ ಹೇಳುವಾಗ ಕೂಡ ಏನು ಹೇಳ್ತೇವೆ ಭರತನಾಟ್ಯದ ಮುದ್ರೆಗಳಾಗಿರ್ಬೋದು ಹೇಳಿಕೊಡ್ತೀರಾ ಸರ್ ಹೇಗೆ?
ಹ್ಞೂ ಖಂಡಿತ ನಾನು ಅದನ್ನು ಸಂಯುತ ಹಸ್ತಗಳು, ಅಸಂಯುತ ಹಸ್ತಗಳು ಅದೆಲ್ಲ ಹೇಳಿಕೊಡ್ತೇನೆ ಮುದ್ರೆಗಳು. ಯಾಕಂದರೆ ಹೇಳಿಕೊಡುವಾಗ ಸಹ ಈ ಮುದ್ರೆ ಯಾವುದಕ್ಕೆ ಯೂಸ್ ಆಗ್ತದೆ, ಯಕ್ಷಗಾನದಲ್ಲಿ ಎಲ್ಲಿ ಬಳಸಿಕೊಳ್ಬೋದು, ಅವರಿಗೆ ಈಸಿ ಆಗ್ತದೆ.
ಹ್ಮ್. ಹೌದು. ಹೌದು.
ಆ ಮುದ್ರೆಗಳನ್ನು ಸಹ ಹೇಳಿಕೊಡ್ತೇನೆ ನಾನು ಮಕ್ಕಳಿಗೆ.
ಹೌದು. ಈಗ ನೀವು ಇನ್ನೊಂದೇನಾದ್ರು ನೋಡ್ಲಿಕ್ಕೆ ಹೋದ್ರೆ, ನೀವು ಆಗ ಹೇಳುವಾಗ ಒಂದು ಮಾತನ್ನು ಹೇಳಿದ್ರಿ, ಎಲೋಶಿಯಸ್ ಅಲ್ಲಿ ನಾವು ಒಂದು ಥಿಯೇಟರ್ ಯಕ್ಷಗಾನವನ್ನು ಮಾಡಿದ್ವಿ ಹೇಳಿಕೊಂಡು, ಹಾಗೆ ಬೇರೆ ಏನಾದರೂ ಯಕ್ಷಗಾನದ ಅಂದರೆ ಯಕ್ಷಗಾನವನ್ನು ಅಳವಡಿಸಿಕೊಂಡು ಆ ಚೌಕಟ್ಟಿನಿಂದ ಹೊರಗಡೆ ಯೋಚನೆ ಮಾಡುವ ರೀತಿ ಏನಾದರೂ ಬೇರೆ ಮಾಡುವಂಥ ಪ್ಲಾನ್ಗಳಿದೆಯಾ ಸರ್?
ಹ್ಞೂ ಹ್ಞೂ
ಹೇಗೆ ರೂಪಕಗಳಾಗಿರ್ಬೋದು, ಬೇರೆ ಏನಾದರೂ ಮಾಡುವಂಥ ಪ್ಲಾನ್ಗಳಿದೆಯಾ ಸರ್?
ಅಲೋಷಿಯಸಲ್ಲಿ ಒಂದು ಗೃಹಭಂಗ ಎನ್ನುವಂತಹ ಕಾರ್ಯಕ್ರಮ ಆಯಿತು, ಚಕ್ರವ್ಯೂಹ.
ಹ್ಮ್.
ಅದು ಒಳ್ಳೆ ಕಲ್ಪನೆಯ ಒಂದು ಒಳ್ಳೆ ಕಾರ್ಯಕ್ರಮ, ಅದು ತುಂಬ ಸಕ್ಸಸ್ ಆಯಿತು. ಎರಡು ಮೂರು ಶೋಸ್ ಆಯಿತು, ಅಲ್ಲಿನ ಸಹಕಾರದಿಂದ ಆ ಪ್ರೋಗ್ರಾಮ್ ಆಯಿತು.
ಹ್ಮ್.
ಆ ಮೊದಲು ನಾನು ಸೀನು ಸೀನ ಯಕ್ಷಗಾನ ಒಂದು ಮಾಡಿತ್ತು.
ಹಾಂ.
ಸಾಯಿ ಮಂದಿರದ ಶ್ರೀಮತಿ ಲಾವಣ್ಯ ವಿಶ್ವಾಸ್ ದಾಸ್ ಅವರು ನಮಗೆ ಆ ಅವಕಾಶವನ್ನು ಮಾಡಿಕೊಟ್ರು. ಫಸ್ಟ್ ಕಾಲ್ ಮಾಡಿ ಕೇಳಿದರು, ಮೇಡಮ್ ಇದೊಂದು ಪ್ರೋಗ್ರಾಮ್ ಮಾಡಬೇಕು ಅಂತ, ಮೇಳದವರನ್ನು ಸೇರಿಸಿ ಮಾಡುವ ಅಂತ.
ಹ್ಮ್.
ನಾನು ಆಗ ಒಂದು ಮಾತು ಹೇಳಿದೆ, ಮೇಡಮ್ ಮೇಳದವರನ್ನು ಹಾಕುವುದು ಹೌದು, ಪ್ರೋಗ್ರಾಮ್ ಒಳ್ಳೆಯದಾಗ್ತದೆ, ಬಟ್ ನಾವೊಂದು ಈ ಥರ ಆಗಬೇಕು ಅಂತ ಡೈರೆಕ್ಷನ್ ಮಾಡಿದಾಗ ಅವರೆಲ್ಲರೂ ಅದು ಒಪ್ಪಿಕೊಳ್ಳುವ ಮನೋಧರ್ಮದವರು ಎಲ್ಲರೂ ಇರು ಇರ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು.
ಎಲ್ಲರೂ ಅವರ ಸ್ಟೈಲ್ ಮಾಡಿಕೊಂಡು ಹೋಗ್ತಾರೆ, ಮತ್ತು ಪ್ರಾಕ್ಟೀಸಿಗೆ ಬಂದು ಮಾಡುವಷ್ಟು ವ್ಯವಧಾನ ಇರುವುದಿಲ್ಲ ಎಲ್ಲರಿಗೆ ಅಂತಲ್ಲ, ಕೆಲವರಿಗೆ ಇರುವುದಿಲ್ಲ ಒಂದು ಹಾಗೆ.
ಹೌದು. ಹೌದು.
ಮತ್ತು ಒಂದು ನಾವು ಅಂದುಕೊಂಡ ಹಾಗೆ ಪ್ರೆಸೆಂಟೇಷನ್ ಕೊಡಲಿಕ್ಕೆ ಆಗುವುದಿಲ್ಲ, ಮತ್ತು ಎಕ್ಸ್ಪೆನ್ಸು ಜಾಸ್ತಿ, ಖರ್ಚುಗಳು ಜಾಸ್ತಿ.
ಹೌದು. ಹೌದು.
ಸೀನು ಸೀನು ಯಕ್ಷಗಾನ ಒಂದು ಶೋಗೆ ಒಂದು ಎಪ್ಪತ್ತು ಸಾವಿರ ಅರುವತ್ತು ಸಾವಿರ ಬಜೆಟ್ ಬೇಕು, ಅದಕ್ಕಿಂತ ಕಡಿಮೆ ಆಗುವುದಿಲ್ಲ.
ಹೌದು.
ಯಾಕೆಂದರೆ ಅಷ್ಟು ಸೆಟ್ಟಿಂಗ್ಗಳು ಉಂಟು ಅದರಲ್ಲಿ, ಆ ಸೆಟ್ಟಿಂಗ್ಗಳಿಗೆ ಜಾಸ್ತಿ ಆಗ್ತದೆ.
ಹ್ಮ್.
ಮತ್ತು ಹಿಮ್ಮೇಳ ಆಗಿರ್ಬೋದು, ವೇಷಭೂಷಣಗಳು ಅದೆಲ್ಲ ಕಾಸ್ಟ್ಲಿ. ಪ್ರಥಮ ಪ್ರಯೋಗ ತುಂಬ ಸಕ್ಸಸ್ ಆಯಿತು, ಎರಡು ಮೂರು ಪ್ರಯೋಗ ಫಸ್ಟಿಗೆ ಹೌಸ್ಫುಲ್ ಎಲ್ಲ ಆಯಿತು. ಹೊರಗಡೆ ಸಹ ಪ್ರೋಗ್ರಾಮ್ ಆಯಿತು. ಒಂದು ಬೇಸರ ಅಂದರೆ ಅದು ಕಾಸ್ಟ್ ಜಾಸ್ತಿ ಆದ ಕಾರಣ ಪ್ರೋಗ್ರಾಮ್ ಮಾಡಲಿಕ್ಕೆ ಸ್ವಲ್ಪ ಹಿಂಜರಿತಾರೆ, ಅಷ್ಟು ಕೊಟ್ಟು ಮಾಡಬೇಕಲ್ಲ ಅಂತ.
ಹೌದು.
ಆದರೆ ಒಳ್ಳೆ ಕಾರ್ಯಕ್ರಮ ಅದು. ಅಲ್ಲಿ ಮಕ್ಕಳನ್ನು ನಾನು ಎಸ್ ಡಿ ಎಮ್ ಮತ್ತು ನಿಟ್ಟೆ ಕಾಲೇಜಿನ ಮಕ್ಕಳನ್ನು ಅವರನ್ನು ಬಳಸಿಕೊಂಡು ಆ ಕಾರ್ಯಕ್ರಮ ಮಾಡಿತ್ತು. ಮಕ್ಕಳು ಒಳ್ಳೆಯ ರೀತಿ ಮಾಡಿದರು, ಯಾವುದೇ ಪ್ರೊಫೆಷ್ನಲ್ ಆರ್ಟಿಸ್ಟಿಗಿಂತ ಕಡಿಮೆ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ, ಚಂದ ಮಾಡಿದ್ದಾರೆ. ಅದೊಂದು ಅವಕಾಶ ಸಿಕ್ಕಿತ್ತು ನಮಗೆ. ಆ ಥರ ಪ್ರಯೋಗಗಳು ಮತ್ತು ರೂಪಕಗಳು ನಾವು ಲಾಸ್ಟ್ ಟೈಮ್ಸ್ ಆಗಿ ಯೋಧೋ ಧರ್ಮ ವರಂ ಕರ್ಮ ಅಂತ ದೇಶಭಕ್ತಿಯ ರೂಪಕ ಸಹ ಮಾಡಿತ್ತು, ಒಂದು ಗಂಟೆ ಇತ್ತು, ಅದು ಕ್ಲಿಕ್ ಆಯಿತು.
ಹಾಂ ಹಾಂ ಹ್ಞೂ
ಮತ್ತು ಮೊನ್ನೆ ಒಂದು ಪುಣ್ಯಕೋಟಿ ಅಂತ ಹುಬ್ಬಳ್ಳಿಯಲ್ಲಿ ತೆಂಕು ಬಡಗು ರೆಕಾರ್ಡಿಂಗ್, ಜನ್ಸಾಲೆ ಮತ್ತು ಕನ್ನಡಿಕಟ್ಟೆಯವರು ರೆಕಾರ್ಡಿಂಗ್ ಶೋಸ್ ಮಾಡಿತ್ತು, ಅದು ಶೋಸ್ ಕ್ಲಿಕ್ ಆಗಿದೆ. ಹಾಗೊಂದು ಮೆಸೇಜ್ ಕೊಡುವ ರೂಪಕಗಳನ್ನು, ಹೊಸ ಹೊಸತನಗಳನ್ನು ಮಾಡುವಂಥ ಒಂದು ಆಸೆಗಳು.
ಹ್ಞೂ
ಈ ವರ್ಷ ಹಾಗೆ ಒಂದು ಯಕ್ಷಗಾನ ಯಕ್ಷನಾಟಕ ಬಣ್ಣದ ಬದುಕು ಅಂತ ಮಾಡುವಂಥ ಒಂದು ಯೋಜನೆ ಉಂಟು, ಕಲ್ಪನೆ ಸಹ ಉಂಟು.
ಹ್ಞೂ
ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಗೊತ್ತಿಲ್ಲ. ಒಂದು ಅಂದರೆ ಕಲಾವಿದರು ಚೌಕಿಯಲ್ಲಿ ಹೇಗಿರ್ತಾರೆ, ಅದು ರಂಗಕ್ಕೆ ಬಂದಾಗ ಹೇಗಿರ್ತಾರೆ, ಅವರ ವೈಯಕ್ತಿಕಗಳು ಅಂದರೆ ಆ ಥರ ಅಲ್ಲ, ಕಲಾವಿದನಾಗಿ ಅವನು ಹೇಗಿರಬೇಕು, ಅವನ ಸಂತೋಷ ದುಃಖ ಇದ್ದರೂ ಕೂಡ ರಂಗದಲ್ಲಿ ತೋರ್ಪಡಿಸದ ಹಾಗೆ ಇರಬೇಕು.
ಹ್ಞೂ ಹ್ಞೂ
ಆ ಥರ ರಂಗ ಚೌಕಿಯಲ್ಲಿ ಹೇಗಿರ್ತಾನೆ, ಕಲಾವಿದರು ಹೇಗಿರ್ತಾರೆ, ನೀವು ಪ್ರೇಕ್ಷಕರು ಬಂದು ಎದುರಲ್ಲಿ ನೋಡ್ತೀರಷ್ಟೇ ಕಲಾವಿದನನ್ನು. ಹ್ಞೂ ವೇಷ ಎಡ್ಡೆ ಆತಂದ್ರೆ ಇನ್ನು ಎಡ್ಡೆ ಆತಜಿ ಅಲ್ಲ, ಬೇಲೆ ಮಲ್ದಿರು ಬೇಲೆ ಮಲ್ದಿರಿ, ಯಾಕೆ ಆಗಲಿಲ್ಲ, ಏನಿರ್ತದೆ, ಅದನ್ನೊಂದು ಯಕ್ಷಗಾನ ನಾಟಕ ಥರ, ಆ ಕಡೆ ನಾಟಕ ಈ ಕಡೆ ಯಕ್ಷಗಾನ, ಆ ಥರ ಮಾಡುವಂಥೊಂದು ಉಂಟು ಯೋಚನೆ.
ಹ್ಞೂ ಯಕ್ಷಗಾನ
ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಗೊತ್ತಿಲ್ಲ, ನೋಡಬೇಕು.
ಅಂದರೆ ಒಬ್ಬ ವ್ಯಕ್ತಿ ಹಾಗೂ ಪಾತ್ರಕ್ಕಿರುವಂಥ ವ್ಯತ್ಯಾಸವನ್ನು ನೀವು ಅಲ್ಲಿಗೆ ತೋರಿಸಬೇಕು ಅಂತ ಹೊರಟಿದ್ದೀರಿ.
ಪಾತ್ರಕ್ಕಿರೋ ವ್ಯತ್ಯಾಸ ಅಲ್ಲ, ಅವ ಹೇಗೆ ಕಲಾವಿದನಾಗಿ ಪ್ರೇಕ್ಷಕರಿಗೆ ಕಲಾವಿದನ ಲೈಫ್ ಗೊತ್ತಿಲ್ಲ, ಚೌಕಿಯಲ್ಲಿ ಹೇಗೆ ಇರ್ತಾನೆ, ಸ್ಟೇಜಿಗೆ ಬಂದಾಗ ಹೇಗಿರ್ತಾನೆ, ಆ ಥರ ಆ ಒಂದು ಕಾನ್ಸೆಪ್ಟ್ಗಳು.
ಹ್ಞೂ ಹೌದು. ಹ್ಞೂ ಹ್ಞೂ
ಮತ್ತು ಈಗ ಯಕ್ಷಗಾನ ಕಲಿಯುವವರಿಗೆ ಸಹ ಹಾಗೆ, ಈಗ ಹವ್ಯಾಸಿ ಕಲಾವಿದರಿಗೆ ಮೇಳಕ್ಕೆ ಹೋಗುವ ತುಂಬ ಆಸೆಗಳಿರ್ತದೆ ಎಲ್ಲರಿಗೆ.
ಹ್ಞೂ
ದೂರದಲ್ಲಿ ನೋಡಲಿಕ್ಕೆಲ್ಲ ಸುಂದರ, ಅಲ್ಲಿ ಹೇಗೆ ಇರ್ತದೆ ಅವರ ಜೀವನ, ಒಂದು ರೀತಿಯ ಕಲ್ಪನೆ ಅವರಿಗೆ ಗೊತ್ತಿರಬೇಕು ಅಂತ, ಆ ಥರ ಅಂತ.
ಹೌದು. ನೀವಾಗ ಹೇಳುವಾಗ ಹೇಳಿದ್ರಿ ಸರ್, ಸೀನು ಸೀನಿಯರ್ ಯಕ್ಷಗಾನ ಆಗಿರ್ಬೋದು, ರೂಪಕ ಆಗಿರ್ಬೋದು, ಇವನ್ನೆಲ್ಲ ನೀವು ನಿರ್ದೇಶನ ಮಾಡಬೇಕು ಅಂತಾದರೆ ಯಕ್ಷಗಾನದ ಚೌಕಟ್ಟಿಗಿಂತ ಅಂದರೆ ನಾವು ಕಲಾತ್ಮಕವಾಗಿ ಹೊರಗಡೆ ಹೋದರೂ ಕೂಡ ಯಕ್ಷಗಾನದ ಅಂಶವನ್ನು ಉಳಿಸಿಕೊಂಡೆ ನಾವು ಮಾಡಬೇಕಾಗ್ತದೆ.
ಹ್ಞೂ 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 ಮಾಡಬೇಕು
ಹಾಗಾಗಿ ಈ ಯಕ್ಷಗಾನದ ಅಂಶವನ್ನು ನಾವು ಇಲ್ಲಿ ಈ ಈ ಥರ ಮಾಡಿದರೆ ಉಳಿಸ್ಕೊಳ್ಬಹುದು, ಈ ಥರ ಮಾಡಿದರೆ ಇಲ್ಲ, ಇದು ಸ್ವಲ್ಪ ಏನು ಹೇಳ್ತೇವೆ ಪರಿಧಿಯನ್ನು ಮೀರಿ ಹೋಗ್ಬೋದು ಹೇಳುವಂಥದ್ದನ್ನು ನೀವು ಯಾವ ರೀತಿ ಡಿಸೈಡ್ ಮಾಡ್ತೀರಿ ನಿರ್ದೇಶನ ಮಾಡಬೇಕಾದ್ರೆ?
ಅಲ್ಲ, ಕೆಲವೊಮ್ಮೆ ನಾವೆಲ್ಲವನ್ನು ನೋಡ್ಲಿಕ್ಕೆ ಆಗುದಿಲ್ಲ. ನಾವು ಸೀನು ಸೀನು ಯಕ್ಷಗಾನದಲ್ಲಿ ಹಿಮ್ಮೇಳದವರನ್ನು ಸ್ಟೇಜಲ್ಲಿ ಕೂತ್ಕೊಳ್ಳಿಸ್ತಿಲ್ಲ, ಮುಂದೆ ಕೂತ್ಕೊಳ್ಳಿಸಿದ್ದೇವೆ ಹಿಮ್ಮೇಳದವರು.
ಹ್ಞೂ ಹ್ಞೂ
ನಮಗೆ ಸ್ಟೇಜಿಗೆ ಅಪೋಸಿಟ್ ಅಂದರೆ ಹಿಮ್ಮೇಳ ಮತ್ತು ಮುಮ್ಮೇಳ ಕಾಂಟ್ಯಾಕ್ಟ್, ಐ ಕಾಂಟ್ಯಾಕ್ಟ್ ಇರುವ ಹಾಗೆ, ಯಾಕಂದರೆ ಸಭೆಯಲ್ಲಿ ಮುಂದೆ ಕೂತ್ಕೊಳ್ಳಿಸುವುದು, ಸ್ಟೇಜಿನ ಮುಂದೆ.
ಸಭೆಯಲ್ಲಿ ಕೂರಿಸಿದ ಹಾಗೆ. ಹೌದು. ಹ್ಞೂ
ಯಾಕಂದರೆ ಒಳ್ಳೆದ್ರ ಅದು ಸ್ಟೇಜ್ ಸೆಟ್ಟಿಂಗ್ಗಳು, ಪರದೆಗಳನ್ನು ಹಾಕುವಂಥದ್ದು, ಸೆಟ್ಟಿಂಗ್ಗಳು ಚೇಂಜ್ ಚೇಂಜ್ ಆಗ್ತದೆ, ಅದರಲ್ಲಿ ತೊಂದರೆ ಆಗ್ತದೆ.
ಹ್ಞೂ ಹೌದು.
ಮತ್ತು ಲೈಟ್ ವ್ಯವಸ್ಥೆಗಳು ಇರುವುದಿಲ್ಲ, ಮುಂದೆ ಇರಬೇಕಾಗ್ತದೆ.
ಹ್ಞೂ ಹೌದು.
ಮತ್ತು ಅದು ರಂಗದ ಸೂತ್ರಧಾರ ಭಾಗವತನೇ ಫುಲ್ ಸೀನ್, ಆಟದಲ್ಲಿಯೂ ಹಾಗೆ, ಸೀನು ಸೀನಲ್ಲಿಯೂ ಹಾಗೆ.
ಹೌದು. ಹ್ಞೂ
ಆ ಸೆಟ್ಟಿಂಗ್ಗಳು ಚೇಂಜ್ ಆಗೋ ತನಕ ಅವ್ರು ಏನಾದರೂ ಗಿಮಿಕ್ಸ್ ಮಾಡ್ತಾ ಇರಬೇಕು, ಆಲಾಪನೆಗಳಾಗಿರ್ಬೋದು, ಪದ್ಯಗಳನ್ನು ತುಂಬ ದೀರ್ಘ ಮಾಡುವಂಥದ್ದಾಗಿರ್ಬೋದು. ಅದು ಯಕ್ಷಗಾನದಲ್ಲಿ ಹಾಗಿಲ್ಲಲ್ಲ, ಹಿಂದೆ ಕೂತ್ಕೊಳ್ಬೇಕಲ್ಲ.
ಹೌದು ಹೌದು
ಇಲ್ಲಿ ಅದನ್ನು ಕೆಲವೊಮ್ಮೆ ಚೌಕಟ್ಟು ಮೀರಬೇಕಾಗ್ತದೆ, ಅಂದರೆ ತೊಡಕಾಗದಾಗೆ ಕಾರ್ಯಕ್ರಮ ಒಳ್ಳೆಯದಾಗಬೇಕಲ್ಲ ಆ ಥರ.
ಹೌದು.
ಮತ್ತು ನಾವು ಫ್ಲೂಟನ್ನು ಅಳ ಅಳವಡಿಸಿಕೊಂಡಿತ್ತು, ಮತ್ತು ಕಂಜೀರ, ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಗಳನ್ನೆಲ್ಲ ಅಳವಡಿಸಿದ್ದೇವೆ.
ಹ್ಞೂ
ಅಂದರೆ ತೊಡಕಾಗದ ಯಾವ ಸನ್ನಿವೇಶಕ್ಕೆ ಬೇಕು. ಅಂದರೆ ತಾಂಡವಗಳೆಲ್ಲ ಅಲ್ಲಿ ಶಂಖ ಮತ್ತು ಜಾಗಟೆ ಅದನ್ನೆಲ್ಲ ಉಪಯೋಗ ಮಾಡಿತ್ತು.
ಹ್ಞೂ ಹೌದು ಹೌದು. ಹ್ಮ್
ಅದಕ್ಕೆ ಆ ಸೀನಿಗೆ ಸೂಟ್ ಆಗುವ ಹಾಗೆ ಯಕ್ಷಗಾನ ಸ್ವಲ್ಪ ಬ್ಯಾಲೆಯು ಸ್ವಲ್ಪ ಕ್ಲಾಸಿಕಲ್ ಎಲ್ಲ ಮಿಕ್ಸ್ ಮಾಡಿಕೊಂಡು, ಮತ್ತು ಅಂದರೆ ಯಕ್ಷಗಾನಕ್ಕಿಂತ ಡಿಫ್ರೆಂಟ್ ಆಗಿರಬೇಕಲ್ಲ.
ಹೌದು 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 ಹೌದು
ಯಕ್ಷಗಾನವೇ ಆದರೆ ಮತ್ತೆ ಎಂತ ಉಂಟು ಅದರಲ್ಲಿ, ಎಲ್ಲವನ್ನು ಉಪಯೋಗ ಮಾಡಿ ಮಾಡಿಕೊಂಡು ಚೌಕಟ್ಟು ಮೀರದ ಹಾಗೆ ಒಂದು ಒಳ್ಳೆ ಶೋ ಕೊಡಬೇಕೆನ್ನುವಂಥ ಉದ್ದೇಶ ಕಲ್ಪನೆ ಇಟ್ಕೊಂಡು ಮಾಡಿದ್ದಷ್ಟೇ, ಬೇರೆ ಏನಿಲ್ಲ.
ಹೌದು. ಈಗ ಸೀನು ಸೀನರಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ನಿಮಗೆ ನಾಟಕದ ಅಂಶಗಳು ಕೂಡ ತುಂಬ ಬರ್ತವೆ.
ಹ್ಞೂ
ಅಂದರೆ ಪ್ರಾಪರ್ಟಿಗಳಾಗಿರ್ಬೋದು, ಹಿಂದುಗಳಿಂದ ಪರದೆಗಳಾಗಿರ್ಬೋದು, ಲೈಟಿಂಗ್ ಆಗಿರ್ಬೋದು. ಹಾಗೆ ಇದಕ್ಕೆ ಒಗ್ಗಿಕೊಳ್ಳಿಕ್ಕೆ ನಿಮ್ಗೆ ಏನಾದರೂ ಮೊದಲು ಅಂದರೆ ಸ್ವಲ್ಪ ಕಷ್ಟ ಅಥವಾ ಇದಕ್ಕೆ ಸ್ವಲ್ಪ ಟೈಮ್ ಅಂತ ಹೋಯ್ತು ಸರ್, ಹೇಗೆ?
ಇಲ್ಲಿ ನಾವು ಪ್ರಾಕ್ಟೀಸ್ ಕೂಡ ಮಾಡಿತ್ತು, ಅದನ್ನು ಸೆಟ್ಟಿಂಗ್ಗಳನ್ನು ಹಾಕಿಕೊಂಡೆ. ಮೊದಲಿಗೆ ಕಷ್ಟ ಆಗಿದೆ, ಸು ಸುಲಭ ಇಲ್ಲ. ಯಾಕಂದರೆ ಹೆವಿ ಲೈಟ್ಸಲ್ಲಿ ತುಂಬ ಲೈಟ್ಸ್, ನಮ್ಮ ಆಟಗಳಿಗೆ ಒಂದು ಎರಡು ಎಲೋಜನ್ ಮೂರು ಎಲೋಜನ್ ಇರ್ತದೆ. ಅಲ್ಲಿ ಪ್ರತಿಯೊಂದು ಸ್ಪಾಟಿಗೂ ಲೈಟ್, ಮತ್ತು ಈ ಪ್ಲೇಸಲ್ಲಿ ನಿಲ್ಲಬೇಕು ಅಂತ ಮಾರ್ಕ್ ಮಾಡಿರ್ತೇವೆ, ಅಲ್ಲಿಗೆ ಹೋಗಬೇಕು.
ಹೌದು. ಹ್ಮ್
ಮತ್ತು ಯಕ್ಷಗಾನದಲ್ಲಿ ಆಗಮನ ನಿರ್ಗಮನ ಎಲ್ಲ ಒಂದು ಕಡೆಯಲ್ಲಿ ಆಗಮನ, ಇನ್ನೊಂದು ಕಡೆ ನಿರ್ಗಮನ, ಅಲ್ಲಿ ಹಾಗಾಗುವುದಿಲ್ಲ.
ಹೌದು
ಯಾಕೆಂದರೆ ಸೆಟ್ಟಿಂಗ್ಗಳುಂಟು, ಒಳಗಿಂದ ಹೋಗಲಿಕ್ಕೆಲ್ಲ ಕಷ್ಟ ಆಗ್ತದೆ.
ಹೌದು.
ಅಲ್ಲೇ ಕೆಲವೊಮ್ಮೆ ಆಗಮನ ಮಾಡಬೇಕು, ಅಲ್ಲೇ ನಿರ್ಗಮನ ಮಾಡಬೇಕು, ಅಲ್ಲೇ ಲೈಟ್ ಆಫ್ ಆಗ್ತದೆ, ಅಲ್ಲಿಂದಲೇ ಹೋಗಬೇಕು, ಎಕ್ಸಿಟ್ ಆ ಥರ ಇರ್ತಿತ್ತು.
ಹ್ಮ್ ಹೌದು. ಹ್ಮ್
ಫಸ್ಟಿಗೆ ಕಷ್ಟ ಆಗಿತ್ತು ಒಗ್ಗಿಕೊಳ್ಳಿಕ್ಕೆ, ಮತ್ತು ಇಲ್ಲೇ ಬರಬೇಕು ಆ ಸನ್ನಿವೇಶಕ್ಕೆ, ಅದೆಲ್ಲ ಪ್ರತಿಯೊಂದು ನಾವು ಪ್ರಾಕ್ಟೀಸ್ ಮಾಡಿ ಮಾಡಿಯೇ ಮಾಡಿದ್ದದು.
ಹೌದು. ಹೌದು.
ಹೀಗೆ ಡೈರೆಕ್ಟ್ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಅದಕ್ಕೆ ನಾನು ಅದಕ್ಕೆ ಆಗ ಹೇಳಿದ್ದೆ, ಆ ವೃತ್ತಿಪರ ಕಲಾವಿದರು ಬೇಡ ಅಂತ. ಯಾಕಂದರೆ ಒಮ್ಮೆ ಎಷ್ಟು ಅವೈಲೇಬಲ್ ಇರ್ತಾರೆ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲರೂ ಬ್ಯುಸಿ ಇರ್ತಾರೆ.
ಹೌದು ಹೌದು ಹೌದು
ಸೊ ಸ್ಟೂಡೆಂಟ್ಸ್ ಒಂದು ಸೆಟ್ ಮಾಡಿದರೆ ಅವ್ರು ಮೊದಲೇ ಹೇಳಿದರೆ ಬರ್ತಾರೆ, ಮತ್ತು ಮಕ್ಕಳು ಹೇಳಿದಾಗ ಕೇಳ್ತಾರೆ.
ಹೌದು ಹೌದು. ಹ್ಮ್
ಸೊ ಆ ಥರ ಮಾಡಿಕೊಂಡು ಆ ಥರ ಮಾಡಿದ್ದು.
ಇನ್ನೊಂದು ಕಡೆಯಲ್ಲಿ ನೋಡಲಿಕ್ಕೆ ಹೋದ್ರೆ ನಿಮಗೆ ರೂಪಕ ಅಂತ ಬರಬೇಕಾದ್ರೆ, ಈಗ ಯಕ್ಷಗಾನ ಹೇಳುವಾಗ ಒಮ್ಮೆಗೆ ಒಂದು ರಂಗದಲ್ಲಿ ಐದು ಅಥವಾ ಆರು ಜನ ಕಲಾವಿದರು ಇರ್ಬೋದು. ಆ ಸೀನಿಗೆ ಅಷ್ಟು ಜನರನ್ನು ಸರಿ ಮಾಡಿದರೆ ಸಾಕಾಗ್ತದೆ. ಆದರೆ ರೂಪಕ ಅಂತ ಹೇಳುವಾಗ ಅದು ಹಾಗಲ್ಲ. ನಿಮಗೆ ಒಂದೊಂದು ಸಲ ಎರಡು ಜನರು ಇರುವ ರೀತಿ ಇರ್ತದೆ, ಅಥವಾ ಒಮ್ಮೆಗೆ ಮೂವತ್ತು ನಲವತ್ತು ಜನ ಇರುವ ರೀತಿ ಕೂಡ ದೃಶ್ಯ ಇರ್ತದೆ. ಹಾಗಾಗಿ ಆ ರೀತಿ ಅಷ್ಟು ಜನರನ್ನು ಕೂಡ ಸರಿಯಾಗಿ ಏನು ಹೇಳ್ತಾರೆ ಸರಿ ಮಾಡಿಕೊಂಡು ಹೋಗುವಂಥದ್ದು ನಿಮಗೆ ಈ ನಿರ್ದೇಶನಕ್ಕಿಂತ ಜಾಸ್ತಿ ಸಮಯ ತಗೊಳ್ತದೋ ಅಥವಾ ಯಾವ ರೀತಿ ಬೇರೆ ಆಗಿರ್ತದೆ, ಭಿನ್ನವಾಗಿರ್ತದೆ?
ಖಂಡಿತ ಇದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು.
ಹ್ಮ್
ನಾನು ಆಗ ನೀವು ಹೇಳಿದ ಹಾಗೆ ಪಟ್ಲ ಫೌಂಡೇಶನ್ ಇದು ಯಕ್ಷ ಶಿಕ್ಷಣದವ್ರದ್ದು ಕಾರ್ಯಕ್ರಮ ಇತ್ತು ಕಳೆದ ವರ್ಷ, ಸ್ಪರ್ಧೆಯೂ ಆಗಿತ್ತು, ರೂಪಕಗಳು.
ಹೌದು, ವಿದ್ಯಾರ್ಥಿ ಸಮ್ಮಿಲನ ಆಗಿತ್ತು.
ಹೌದು, ಹತ್ತೇ ನಿಮಿಷ ನಲವತ್ತೈದರಿಂದ ಐವತ್ತು ಮಕ್ಕಳಿದ್ರು ಅಟ್ ಎ ಟೈಮ್ ಸ್ಟೇಜಲ್ಲಿ, ಅದು ಸ್ಪರ್ಧೆ ಅದು.
ಹೌದು.
ಸೊ ಅಲ್ಲಿ ಪರ್ಫೆಕ್ಷನ್ ಮುಖ್ಯ.
ಹ್ಮ್
ಈಗ ಮೂರು ನಾಲ್ಕು ಪಾತ್ರಗಳಿರುವಾಗ ಅಷ್ಟು ಗೊತ್ತಾಗುದು ರಂಗದಲ್ಲಿ. ಇಷ್ಟು ಪಾತ್ರಗಳಿದ್ದಾಗ ಕೈ ಒಂದೇ ಲೆಕ್ಕ ಹೋಗಬೇಕು, ಜಂಪ್ಸ್ ಇರ್ಬೋದು, ಸ್ಟೆಪ್ಸ್ ಆಗಿರ್ಬೋದು, ಫಾರ್ಮೇಷನ್ ಆಗಿರ್ಬೋದು, ಪ್ರತಿಯೊಂದು ಸಹ ಅಷ್ಟು ಪರ್ಫೆಕ್ಟ್ ಆಗಿರ್ಬೇಕು. ಅದಕ್ಕೆ ಅಷ್ಟೇ ಪ್ರಾಕ್ಟೀಸ್ ಮಾಡಬೇಕು. ಬೇರೆ ಕಷ್ಟ ಉಂಟು, ನಮಗೂ ಸವಾಲು, ಮಕ್ಕಳಿಗೂ ಸಹ ಸವಾಲದೊಂದು.
ಹೌದು, ಅದು ಕೂಡ ಅದು ಕೂಡ ಈ ರೀತಿ ಮೊದಲೇ ಅಭ್ಯಾಸ ಇದ್ದವರಾದ್ರೆ ತೊಂದರೆ ಇಲ್ಲ. ಈಗ ವಿದ್ಯಾರ್ಥಿ ಸಮ್ಮಿಲನದಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ರಂಗಪ್ರವೇಶ ಮಾಡುವವರು ಇದ್ದದ್ದು, ಹಾಗಾಗಿ ಅವರನ್ನ ಸೆಟ್ ಮಾಡಲಿಕ್ಕೆ ಇನ್ನೂ ಕೂಡ ಕಷ್ಟ ಆಗಿರ್ಬೋದು ನಿಮಗೆ.
ಹ್ಮ್ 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 ಒಂದು ಕಷ್ಟ ಆಗಲಿಲ್ಲ ನನಗೆ, ಯಾಕೆಂದರೆ ಮಕ್ಕಳು ಹೇಳಿದಾಗ ಕೇಳ್ತಾರೆ, ಮತ್ತೆ ಅದೊಂದು ಕಲಿಯುವ ಏಜ್ ಅಲ್ಲ.
ಹೌದು ಹೌದು.
ಅಂದರೆ ಎಲ್ಲ ಮಕ್ಕಳು ಒಂದೇ ಲೆಕ್ಕ ಇರ್ತಾರೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಮತ್ತೆ ಹತ್ತು ನಿಮಿಷ ಇದ್ದ ಕಾರಣ ಟೈಮ್ ಡ್ಯೂರೇಷನ್ ಕಡಿಮೆ ಅಲ್ಲ.
ಹ್ಮ್
ಸೊ ಅದಕ್ಕೆ ನಾವು ತುಂಬ ಪ್ರಾಕ್ಟೀಸ್ ಕೊಡ್ತಾ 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 ನನಗೆ ನಾನು ಒಂದು ಮೂರು ನಾಲ್ಕು ದಿವಸ ಎಲ್ಲ ಸೆಟ್ ಮಾಡಿತ್ತು, ತುಂಬ ಟೈಮ್ ತಗೊಳ್ಳಿಲ್ಲ.
ಹೌದು. ಹಾಂ
ಮತ್ತೆ ಮಕ್ಕಳು ಹುಷಾರಿದ್ರು ಹಾಗೆ.
ಹಾಂ ಹೌದು. ಹಾಗೆ ಇದಕ್ಕೆ ಕೂಡ ಹಿಮ್ಮೇಳದವರ ಸಹಕಾರ ತುಂಬ ಬೇಕಾಗ್ತದಲ್ಲ ನಿಜವಾಗಿ, ಯಾಕಂದರೆ ಯೋಜನೆಯನ್ನು ರೂಪಿಸಲಿಕ್ಕೆ ಅದನ್ನು ಮತ್ತೆ ಕಾರ್ಯಗತಗೊಳಿಸಲಿಕ್ಕೆ ಹಿಮ್ಮೇಳದವರ ಸಹಕಾರ ಕೂಡ ತುಂಬ ಬೇಕು.
ಖಂಡಿತ ಖಂಡಿತ ಹೌದು.
ಸೊ ಈಗ ನಾವು ನಗರದ ಕಡೆ ನೋಡ್ತಾ ಹೋದರೆ ನಮಗೆ ಯೂಟ್ಯೂಬ್ ಇದೆ ಅಥವಾ ಇಂಟರ್ನೆಟ್ ಹೇಳುವಂಥದ್ದಿದೆ, ನಾವು ಯಕ್ಷಗಾನವನ್ನು ಆರಾಮಾಗಿ ನೋಡ್ಬೋದು, ಹೋಗಿ ಬರಲಿಕ್ಕೆ ವ್ಯವಸ್ಥೆಗಳೆಲ್ಲ ಬೇಕಾದ ಹಾಗಿದೆ. ಆದರೆ ಗ್ರಾಮೀಣ ಭಾಗದಲ್ಲಿ ನಿಮಗೆ ಮಕ್ಕಳ ರಿಯಾಕ್ಷನ್ ಹೇಗಿದೆ ಸರ್? ಅಂದರೆ ಕಲೀಲಿಕ್ಕೆ ಆಸಕ್ತರಿದ್ದಾರೆ, ಹೇಗಿದ್ದಾರೆ ಸರ್ ಅವರು?
ಖಂಡಿತ ಗ್ರಾಮೀಣ ಭಾಗದಲ್ಲಿ ಸಹ ಮಕ್ಕಳು ಇದ್ದಾರೆ. ನಾನು ಕರ್ನೀರಲ್ಲಿ ಕ್ಲಾಸ್ ಮಾಡ್ತೇನೆ. ಆಮೇಲೆ ಇಲ್ಲಿ ಪಕ್ಷಿಕೆರೆ ಒಳಗೆ ಪಂಜದಲ್ಲಿ, ಪಂಜ ಕೊಯ್ಕೋಟೆ ಅಲ್ಲಿ ಯಕ್ಷಗಾನ ಕ್ಲಾಸ್ ಮಾಡ್ತೇನೆ. ಅಲ್ಲಿ ಮಕ್ಕಳು ಸಹ ತುಂಬ ಇಂಟ್ರೆಸ್ಟೆಡ್ ಬರ್ತಾರೆ. ಅವರು ಸಿಟಿ ಮಕ್ಕಳಿಗಿಂತ ಟೈಮನ್ನು ಹೆಚ್ಚು ಪಾಲಿಸ್ತಾರೆ, ಬೇಗ ಬರ್ತಾರೆ. ಮತ್ತು ವಾರದಲ್ಲಿ ನಂದು ಒಂದು ಕ್ಲಾಸ್ ಇದ್ದರೆ ಅವರು ಉಳಿದ ದಿವಸ ಬಂದು ಪ್ರಾಕ್ಟೀಸ್ ಮಾಡ್ತಾರೆ. ತುಂಬ ಒಲವು ಜಾಸ್ತಿ ಮಕ್ಕಳು, ಆ ಥರ ಅಲ್ಲಿಯೂ ಇಂಟ್ರೆಸ್ಟ್ ಇದೆ ಮಕ್ಕಳಿಗೆ.
ಸರ್, ಈಗ ಇನ್ನೊಂದು ಕಡೆ ನೋಡ್ತಾ ಹೋದರೆ ನೀವು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಅಂದರೆ ಹೆಚ್ಚು ಕಡಿಮೆ ನೀವು ಒಮ್ಮೆ ಎರಡು ಮೇಳಗಳ ನಂತರ ಹೊಸನಗರಕ್ಕೆ ಸೇರಿ ಆದಮೇಲೆ ನೀವು ಆ ಮೇಳವನ್ನು ಬಿಟ್ಟು ಬೇರೆ ಮೇಳಕ್ಕೆ ಹೋದವರಲ್ಲ. ಅದು ಹೊಸನಗರದ್ದು ಅದು ಹೆಸರು ಮಾತ್ರ ಬದಲಾಗ್ತಾ ಹೋಯಿತು, ಎಡನೀರಾಯಿತು, ಈಗ ಹನುಮಗಿರಿ ಆಗಿದೆ. ಮೇಳದ ದನಿಗಳು ನಿಮಗೆ ಯಾವ ರೀತಿಯೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್? ಯಾಕಂದರೆ ತಾವು ಕಲಿತಿರ್ಬೇಕಾದ್ರೆ ಕೂಡ ತಾವು ಮೇಳದಲ್ಲಿರಲಿಕ್ಕೆ ದೊಡ್ಡ ಸಪೋರ್ಟ್ ಅವರು ಅಂತ ಹೇಳಿದ್ರಿ. ಹಾಗಾಗಿ ಅವರ ಸಪೋರ್ಟ್ ಯಾವ ರೀತಿಯಲ್ಲಿತ್ತು ನಿಮಗೆ ಈ ಪಯಣದಲ್ಲಿ ಅಂತ?
ಖಂಡಿತ ಅವರ ಬಗ್ಗೆ ಹೇಳಲೇಬೇಕು. ನಮಗೆ ನಾವು ಏನಾದ್ರು ಕಷ್ಟ ಬಂದರೆ ದೇವರ ಹತ್ರ ಹೋಗ್ತೇವಲ್ಲ, ಅಂದರೆ ಹಾಗಲ್ಲ, ಸಮಸ್ಯೆ ಬಂದಿದೆ ನಾವು ಪ್ರೇಯರ್ ಮಾಡ್ತೇವೆ. ಬಟ್ ನಮಗೆ ನನ್ನ ಬದುಕಿನಲ್ಲಿ ಏನೇ ಕಷ್ಟ ಬಂದರೂ ಕೂಡ ನನ್ನ ದನಿಗಳ ಹತ್ರ ಹೇಳಿದ ಕೂಡಲೇ ನನಗೆ ನನ್ನ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ. ಎಲ್ರಿಗೂ ನಮ್ಮ ಮೇಳದಲ್ಲಿ ಎಲ್ಲ ಕಲಾವಿದರಿಗೂ ಒಂದು ಕಲ್ಪವೃಕ್ಷ ಕಾಮಧೇನು ಇದ್ದ ಹಾಗೆ ಪ್ರತಿಯೊಂದು ಕಷ್ಟಗಳಿಗೆ ಸ್ಪಂದಿಸುವವರು, ಮತ್ತು ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡುವವರು. ನೀನು ಅಂತ ಯಾರಲ್ಲಿಯೂ ಮಾತಾಡೋದು, ಸಣ್ಣ ಮಗುವಿನಿಂದ ಹಿಡಿದು ಕೆಲಸಗಾರವರೆಗೂ ತಾವು ಅಂತ ಮಾತಾಡುವವರು, ನೀವು ಅಂತ ಹೇಳುವವರು. ಅದೊಂದು ನಾವು ದನಿಗಳಲ್ಲಿ ಕಲಿತದ್ದು ಒಂದು ಒಳ್ಳೆಯ ಗುಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನನ್ನ ವಿದ್ಯಾಭ್ಯಾಸದಿಂದ ಹಿಡಿದು ಈಗ ನಾನು ಇಲ್ಲಿ ಏನು ಬಂದು ಕೂತಿದ್ದೇನೆ ಅದಕ್ಕೆಲ್ಲ ಕಾರಣ ದನಿಗಳೇ. ಮನೆಯವರ ಸಪೋರ್ಟ್ ಇರ್ಬೋದು, ಆದರೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಿಮ್ಮಿಂದ ಇದು ಆಗ್ತದೆ ಮಾಡಿ, ಎಂಥ ಟೀಕೆ ಟಿಪ್ಪಣಿಗಳು ಬಂದಾಗಲೂ ಇಲ್ಲ ಅದಕ್ಕೆಲ್ಲ ಕಿವಿ ಕೊಡಬೇಡಿ, ನಿಮ್ಮದು ನೀವು ಮಾಡ್ತಾ ಹೋಗಿ, ಹೇಳೋರು ಹೇಳ್ತಾ ಹೋಗ್ತಾರೆ. ಮತ್ತು ಸುಮ್ಮ ತುಂಬ ಸಲ ಮೇಳ ಬಿಡಬೇಕು ಅಂತ ನನಗೆ ಮನಸ್ಸಿಗೆ ಬಂದಿತ್ತು ಕೆಲವೆಲ್ಲ ಕಾರಣಗಳಿಂದ, ಬೇಡ ನನಗೆ ತಿರುಗಾಟ ಸಾಕು ಅಂತ. ಆಗ ಬೆಂಬಲವಾಗಿ ನಿಂತವರು ದನಿಗಳು. ಮೇಳ ಬಿಡಲಿಕ್ಕಿಲ್ಲ, ನನ್ನ ಮೇಳ ಇರೋ ತನಕ ನೀವು ಮೇಳದಲ್ಲಿ ಇರಬೇಕು, ನಿಮಗೇನು ಸಮಸ್ಯೆ ಉಂಟು ನಾನಿದ್ದೇನೆ ಅಂತ ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ನನಗೆ ಬೆಂಬಲವಾಗಿ ನಿಂತವರು ದನಿಗಳು, ನನ್ನ ಪಾಲಿನ ದೇವರು ಅಷ್ಟೇ.
ಇವರ ಜೊತೆಗೆ ನಿಮ್ಮ ಸಹಕಲಾವಿದರು ನಿಮಗೆ ಯಾವ ರೀತಿಯೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ ಅಂತ?
ಖಂಡಿತ ಪ್ರತಿಯೊಬ್ಬ ಕಲಾವಿದನಿಗೆ ಸಹ ಇನ್ನೊಬ್ಬರ ಸಹಕಾರ ಬೇಕು. ನಮ್ಮ ಮೇಳದಲ್ಲಿ ಎಲ್ಲ ದೊಡ್ಡ ಕಲಾವಿದರೆ, ಸ್ಟಾರ್ ಕಲಾವಿದರೆ, ವಿದ್ವತ್ ಹೊಂದಿದವರು ಇರುವಂಥದ್ದು ಮೊದಲಿಂದ ಸಹ ಹಾಗೆ, ದನಿಗಳ ಆಯ್ಕೆ ಹಾಗೆ, ಮೇಲಿಂದ ಕೆಳಗೆ ಕೆಳಗಿನವರೆಗೂ ಒಳ್ಳೆ ಎಕ್ಸ್ಪರ್ಟ್ಗಳೇ ಇರಬೇಕು ಅಂತ.
ಹ್ಮ್
ಇಲ್ಲಿ ಸಹ ಒಂದು ಎಂಥ ಪ್ರದರ್ಶನದ ಮಟ್ಟ ಗೌಣ ಆಗಿರಬಾರ್ದು, ಕ್ವಾಲಿಟಿ ಕಮ್ಮಿ ಆಗಿರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಆಯ್ಕೆಗಳೇ ಹಾಗಿರ್ತದೆ.
ಹೌದು. ಹ್ಮ್
ಮೇಲೆ ವಾಸುದೇವ ರಂಗ ಭಟ್ರಾಗಿರ್ಬೋದು, ಪೆರ್ಮುದೆ ಜಯಪ್ರಕಾಶ್ ಶೆಟ್ಟರು, ಸದಾಶಿವ ಶೆಟ್ಟಿಗಾರರು, ಆಮೇಲೆ ಮೊದಲು ಎಂ ಕೆ ರಮೇಶ್ ಆಚಾರ್ಯರು ಇದ್ದರು, ಸಂತೋಷ್ ಕುಮಾರ್ ಹಿಲಿಯಾಣ, ಪ್ರಜ್ವಲ್ ಕುಮಾರ್, ಪೆರ್ಲ ಜಗನ್ನಾಥ ಶೆಟ್ಟರು, ಸೀತಾರಾಮ ಕುಮಾರ್, ಬಂಟ್ವಾಳ ಆಚಾರ್ಯ, ಜಯರಾಮಾಚಾರ್ಯರು, ಹೀಗೆ ಒಳ್ಳೊಳ್ಳೆ ಕಲಾವಿದರ ಗಡನವೇ ಇರುವುದು.
ಹೌದು ಹೌದು.
ಆದರ್ಶ ಕುಲಾಲ್ ವೇಣೂರು, ಪ್ರತಿಯೊಬ್ಬರಲ್ಲಿ ನಾವು ಕಲೀಲಿಕ್ಕಿರುವಂಥದ್ದು. ನಮಗೆ ಹೊಸ ಪಾತ್ರಗಳು ಬಂದಾಗ, ಈಗ ನಾನು ಭಾರತ ಜಾನೆಯಲ್ಲಿ ಮೇನಕೆ ಪಾತ್ರ ಆಗಿರ್ಬೋದು, ಶರ್ಮಿಷ್ಠೆ, ವಾಸುದೇವ ರಂಗಭಟ್ರ ಹತ್ರ ಅರ್ಥಗಳನ್ನು ಕೇಳ್ತಿದ್ದೆ. ನಾನು ಸ್ಟೇಜಲ್ಲಿ ಯಾವಾಗಲೂ ಟಾಂಟ್ ಇಡೋದು ಅವರಿಗೆ, ನಮ್ಮ ಗುರುಗಳು ಹೇಳಿಕೊಡ ಕೇಳದೆ ಹೇಳಿಕೊಡೋದಿಲ್ಲ ಅಂತ.
ಹ್ಮ್
ಅವರಲ್ಲಿ ಕೇಳಿದರೆ ಎಷ್ಟು ಬೇಕು ಅಷ್ಟು ಹೇಳಿಕೊಡುವಂತಹ ಸ್ವಭಾವ.
ಹೌದು, ಹೇಳಿಕೊಳ್ಳಿ.
ಮತ್ತೊಂದು, ನನ್ನ ನೀವು ಹೇಳಿದ ಹಾಗೆ ಸ್ಪರ್ಧೆಗಳಲ್ಲಿ ನನಗೆ ವಿಶೇಷವಾದ ಸ್ಕ್ರಿಪ್ಟ್ಗಳು, ನಮ್ಮ ಅರ್ಥಗಳ ಕ್ವಾಲಿಟಿ, ಒಂದು ಗುಣಮಟ್ಟ ಒಳ್ಳೆದಿರಲಿಕ್ಕೆ ಕಾರಣ ಶ್ರೀ ವಾಸುದೇವ ರಂಗಭಟ್ರವರು. ಅವರ ಕೊಡುಗೆ ತುಂಬ ಇದೆ. ನಮ್ಮ ಸ್ಕ್ರಿಪ್ಟಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಪಾದ ಪ್ರತೀಕ್ಷೆ ಆಗಿರ್ಬೋದು, ಧರ್ಮದಂಡನೆ ಆಗಿರ್ಬೋದು, ತರಣಿಸೇನ ಕಾಳಾಗಿರ್ಬೋದು, ಅದು ಜಡ್ಜಸ್ಸೇ ಕೇಳಿದ್ದಾರೆ ಅರ್ಥಗಳು ಹೇಗುಂಟು ಅಂತ. ಅರ್ಧ ಪ್ರಸಂಗ ಹಾಗೆ ಮೇಲೆ ಬಿದ್ದಿದೆ.
ಹೌದು ಹೌದು
ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆಯವರು ಸಹ ಹಾಗೆ ನಮ್ಮ ಟೀಮ್ಗಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾವುದೇ ಕೇಳಿ ಡೌಟ್ಸ್ ಕೇಳಿದರೂ ಸಹ ಅವರಿಗೆ ಗೊತ್ತಿದ್ದನ್ನು ಹೇಳ್ತಾಯಿದ್ರು.
ಹೌದು
ಆ ಥರ ಎಂ ಕೆ ರಮೇಶ್ ಆಚಾರ್ಯ ಆಗಿರ್ಬೋದು, ಪ್ರಸಾದ್ ಮೊಗೆಬೆಟ್ಟು, ಅವರು ಭಾಗವತರು ಹೌದು, ಪ್ರಸಂಗಕರ್ತರು ಹೌದು, ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹೌದು ಹೌದು
ಸ್ಕ್ರಿಪ್ಟ್ ವಿಷಯದಲ್ಲಿ ಆಗಿರ್ಬೋದು, ರೂಪಗಳಿಗೆ ಪದ್ಯ ಬರೆಯುವ ವಿಷಯದಲ್ಲಿ ಆಗಿರ್ಬೋದು, ಎಂ ಕೆ ರಮೇಶ್ ಆಚಾರ್ಯ ಅವರು ಕೂಡ. ಸಹ ಕಲಾವಿದರ ಸಪೋರ್ಟ್ ಖಂಡಿತವಾಗಿ ಎಲ್ಲರದಿದೆ. ಹಿಮ್ಮೇಳದವರು ಸಹ ಸಹಕಾರ ಸಿಕ್ಕಿದೆ ಹಾಗೆ.
ಹೌದು. ಈಗ ನೀವು ಹೆಚ್ಚು ಕಡಿಮೆ ಹತ್ತು ವರ್ಷಗಳಾಗ್ತಾ ಬಂತು ನಾವು ನೀವೀಗ ಕಲಿಸ್ಲಿಕ್ಕೆ ಅಂದರೆ ಯಕ್ಷ ಗುರುವಾಗಿ ಪ್ರಾರಂಭ ಮಾಡಿ.
ಹ್ಞೂ
ಈಗ ಮುಂದಿನ ಗುರಿ ಏನು ಸರ್, ಯಾವ ರೀತಿ ಹೋಗ್ತದೆ ಅಂತ ಹೇಳಿ?
ಈಗ ನಾಡಿದ್ದು ನಮ್ದು ಆಗಸ್ಟ್ ಹತ್ತು ಮತ್ತು ಹನ್ನೊಂದಕ್ಕೆ ಸಿದ್ಧಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ದಶಮ ಸಂ ಸಂಭ್ರಮ, ಹತ್ತನೇ ವರ್ಷ ಈ ಸಲ. ಅಂಬೇಡ್ಕರ್ ಭವನದಲ್ಲಿ ಎರಡು ದಿವಸಗಳ ಕಾರ್ಯಕ್ರಮ, ಹತ್ತು ಮತ್ತು ಹನ್ನೊಂದು, ಶನಿವಾರ ಭಾನುವಾರ. ಇಡೀ ದಿವಸ ಯಕ್ಷಗಾನ ಕಾರ್ಯಕ್ರಮಗಳು, ಸನ್ಮಾನಗಳು ಮತ್ತು ಗೌರವಾರ್ಪಣೆ ಮತ್ತು ಬೇರೆ ಬೇರೆ ಯಕ್ಷಗಾನದ ಕಾರ್ಯಕ್ರಮಗಳು. ಖಾಲಿ ಆಟವೇ ಅಲ್ಲ, ತಾಳಮದ್ದಲೆ ಆಗಿರ್ಬೋದು, ಯಕ್ಷಗಾನ ರೂಪಕ ಆಗಿರ್ಬೋದು, ಯಕ್ಷನಾಟಕ ಆಗಿರ್ಬೋದು, ಒಡ್ಡೋಲಗ, ಆಮೇಲೆ ಪೂರ್ವರಂಗಗಳು, ಈ ಥರ ಯಕ್ಷಗಾನ ಬೇರೆ ಬೇರೆ ಕಾರ್ಯಕ್ರಮಗಳು, ಸಣ್ಣ ಸಣ್ಣ ಮಕ್ಕಳ ಕಾರ್ಯಕ್ರಮ, ಮಹಿಳಾ ಯಕ್ಷಗಾನ. ನಮ್ಮಲ್ಲಿ ಎಲ್ಲ ಕ್ಯಾಟಗರಿ ಮಕ್ಕಳಿದ್ದಾರೆ. ಯು ಕೆ ಜಿ ಮಕ್ಕಳಿದ್ದಾರೆ, ಅರುವತ್ತು ಪ್ಲಸ್ನವರು ಸಹ ಇದ್ದಾರೆ. ಎಲ್ಲರನ್ನೊಂದು ಮುನ್ನೂರು ಮುನ್ನೂರೈವತ್ತು ಮಕ್ಕಳ ಒಂದು ಒಗ್ಗೂಡಿ ಒಗ್ಗೂಡಿಕೆಯಲ್ಲಿ ಒಂದು ಕಾರ್ಯಕ್ರಮ ನಮ್ಮದು, ಎರಡು ದಿವಸದ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ನಮ್ಮದೇ ಒಂದು ಓನ್ ಡ್ರೆಸ್ ಆಗಬೇಕು ಅಂತ.
ಹ್ಮ್
ಯಾಕೆಂದರೆ ತುಂಬ ಎಕ್ಸ್ಪೆನ್ಸ್ ಆಗ್ತದೆ ಹೊರಗಿನ ಡ್ರೆಸ್ಸುಗಳು. ಹಾಗಾಗಿ ಒಂದು ಡ್ರೆಸ್ ಸ್ವಂತ ಮಾಡಿಕೊಂಡು ಹೊರಗಿನ ಪ್ರದರ್ಶನಗಳಿಗೆ ಅದನ್ನು ಅಳವಡಿಸಿಕೊಳ್ಳುವಂಥ ಒಂದು ಒಂದು ಯೋಜನೆ ಇದೆ. ಒಂದು ಒಳ್ಳೆಯ ಟೀಮ್ ಮಾಡಬೇಕು ಅಂತ. ಮತ್ತೊಂದು ಒಂದು ಮಯೂರ ಪ್ರತಿಷ್ಠಾನ ಅಂತ ಒಂದು ನಾವು ಟೀಮ್ ಮಾಡಿದ್ದೇವೆ. ನಾನು ಆಗಲೇ ಹೇಳಿದ ಹಾಗೆ ಎಸ್ ಡಿ ಎಮ್ ಮತ್ತು ನಿಟ್ಟೆ ಟೀಮ್ ಮತ್ತು ನನ್ನ ಸಂಸ್ಥೆಯ ಮಕ್ಕಳು ಸ್ವಲ್ಪ ಅಂದರೆ ಅವರವರೇ ವೇಷ ಮಾಡಿಕೊಂಡು ಅವರವರೇ ಅಂದರೆ ನಿರರ್ಗಳವಾಗಿ ತುಂಬ ಒಂದು ಪ್ರೊಫೆಷ್ನಲ್ ಲುಕ್ ಇರುವಂಥ ವೇಷಗಳನ್ನು ಆಯ್ಕೆ ಮಾಡಿಕೊಂಡು ಒಂದು ಟೀಮ್ ಮಾಡಿದ್ದೆ ಒಂದು ಸಂಸ್ಥೆಯಾಗಿ.
ಹ್ಮ್
ರಿಜಿಸ್ಟ್ರೇಷನ್ಸ್ ಆಗ್ತಾ ಉಂಟು ಅದರದ್ದು. ಒಂದು ವರ್ಷ ಆಗ್ತಾ ಬಂತು. ತುಂಬ ಪ್ರದರ್ಶನಗಳನ್ನು ಕೊಟ್ಟಿದ್ದಾರೆ ಮಕ್ಕಳು, ಸ್ಪರ್ಧೆಗಳಲ್ಲಿ ಸಹ ಭಾಗವಹಿಸ್ತಾರೆ, ಬಹುಮಾನ ಸಹ ಗೆದ್ದಿದ್ದಾರೆ. ಹಾಗೆ ಒಂದು ಒಳ್ಳೆಯ ಟೀಮ್, ಅಂದರೆ ಒಟ್ಟು ಆಟ ಮಾಡೋದಲ್ಲ, ಒಂದು ಕೊರಿಯೋಗ್ರಫಿಯಾಗಿ ಮಾಡಿಕೊಂಡು ಒಂದು ಪ್ರದರ್ಶನವನ್ನು ಈ ಥರವೂ ಮಾಡಬಹುದು, ಒಂದು ನಮ್ಮ ಕಲ್ಪನೆ, ಒಂದು ಹೊಸ ರೀತಿ ಯಕ್ಷಗಾನ ಬೇಕು ಅಂತ, ನೋಡುವವರಿಗೆ ಸಹ ಪೌರಾಣಿಕ ಪ್ರಸಂಗ ಹೀಗೆ ಮಾಡ್ಬೋದಲ್ಲ ಅಂತ ಆ ರೀತಿಯ ಕಲ್ಪನೆ ಇಟ್ಟುಕೊಂಡು ಒಂದು ಹೊಸ ತಂಡವನ್ನು ಕಟ್ಟಿದ್ದೇವೆ.
ಹ್ಮ್
ಎಲ್ಲ ಯಂಗ್ಸ್ಟರ್ಸೇ, ಎಸ್ ಡಿ ಎಂ ಮತ್ತು ನಿಟ್ಟೆ ಕಾಲೇಜ್ ಮತ್ತು ನನ್ನ ಮಕ್ಕಳು, ನನ್ನ ಸ್ಟೂಡೆಂಟ್ಸ್, ನನ್ನ ಸಂಸ್ಥೆಯ ಮಕ್ಕಳು, ಆಯ್ದ ಮಕ್ಕಳನ್ನು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಟೀಮಲ್ಲಿದ್ದಾರೆ. ಹೀಗೆ
ಹೌದು. ಅದರಲ್ಲಿ ಕೇವಲ ಹವ್ಯಾಸಗಳು ಮಾತ್ರ ಇದ್ದಾರೆ ಅಥವಾ ವೃತ್ತಿಪರರು ಇದ್ದಾರಾ ಹೇಗೆ?
ವೃತ್ತಿಪರರು ಯಾರಿಲ್ಲ, ಎಲ್ಲ ಹವ್ಯಾಸಿ ಮಕ್ಕಳು, ಹವ್ಯಾಸಿಗಳೆಲ್ಲ.
ಹೌದು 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 ಸರ್. ಆ ರೀತಿ ನೋಡ್ತಾ ಹೋದರೆ ಈಗ ನೀವು ಹೇಳುವಂಥ ಈ ಹೊಸ ತಂಡವನ್ನು ನಿರ್ಮಿಸೋದಾಗಿರ್ಬೋದು, ಯಾಕಂದರೆ ನಿಮ್ಗೆ ಈಗಾಗಲೇ ಬೇಕಾದಷ್ಟು ಕ್ಲಾಸ್ಗಳು ಇವೆ, ಆದರೂ ಕೂಡ ಒಂದು ಹೊಸ ತಂಡವನ್ನು ಮಾಡಿಕೊಂಡಿದ್ದೀರಿ ಅಂತ ಹೇಳುವಾಗ ಇದರಿಂದ ನೀವೇನಾದರೂ ಬೇರೆ ಯೋಜನೆಯನ್ನು ಮಾಡುವಂಥ ಪ್ಲ್ಯಾನ್ ಇಲ್ಲಿದ್ರೆ ಹೇಗೆ?
ಹ್ಞೂ ಹ್ಞೂ ಅಂದರೆ ಹಾಗಲ್ಲ, ಬೇರೆ ಬೇರೆ ತಂಡಗಳ ಮಕ್ಕಳು ದೂರ ದೂರ ಇರ್ತಾರೆ. ಆ ಸಂಸ್ಥೆಯ ಕಾರ್ಯಕ್ರಮಗಳು ಅವರಿಗೆ ಸಿಗ್ತದೆ, ಅಲ್ಲಿ ಕಾರ್ಯಕ್ರಮಗಳಾಗ್ತದೆ. ನಮಗೆ ಹೊರಗಿಂದ ಶೋಸ್ ಕೇಳುವಾಗ ನಮ್ಮ ಕ್ವಾಲಿಟಿ ಸಹ ಬೇಕು.
ಹ್ಞೂ ಹೌದು.
ಒಂದು ಒಳ್ಳೆಯ ಪ್ರೊಫೆಷ್ನಲ್ ಅಂದರೆ ಮೇಳದ ಸ್ಟ್ಯಾಂಡರ್ಡ್ ಲುಕ್ಸ್ ಪ್ರೋಗ್ರಾಮ್ಸ್ಗಳು ಬೇಕು. ಹಾಗಿರುವಾಗ ದೊಡ್ಡ ಮಕ್ಕಳು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವರು, ಅವರವರ ವೇಷ, ಅವರವರ ಡ್ರೆಸ್ ಮಾಡಿಕೊಂಡು, ಅವರವರ ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಹೋಗಿ ಆ ಥರ ಕೆಪಾಸಿಟಿ ಇರುವ ಮಕ್ಕಳು ಸಹ ಬೇಕು.
ಹ್ಞೂ
ಮತ್ತು ಹೊಸ ಹೊಸ ಪ್ರಸಂಗಗಳನ್ನು ನಾವು ಎಲ್ಲವನ್ನು ಸಹ ನಾವು ಅಂತ ಪ್ರಾಕ್ಟೀಸ್ ಮಾಡಿ ಕೆಲವೊಮ್ಮೆ ಟೈಮ್ ಸಿಗೋದಿಲ್ಲ. ಸೊ ನಾವು ಸ್ಕ್ರಿಪ್ಟ್ ಕೊಟ್ಟಾಗ ಅವರೇ ಓನಾಗಿ ಮಾಡುವ ಕೆಪಾಸಿಟಿ ಇರುವಂಥ ಮಕ್ಕಳು ಬೇಕು. ಆ ಥರ ಒಂದು ನಾವು ಎಲ್ಲದಕ್ಕೂ ಆಗುವ ಹಾಗೆ ಎಲ್ಲ ಪಾತ್ರಗಳನ್ನು ಮಾಡೋದು, ಒಂದೇ ಪಾತ್ರಕ್ಕೆ ಸೀಮಿತ ಆಗದೆ ಒಬ್ಬ ಕಿರೀಟ ವೇಷ ಮಾಡಬೇಕು, ಬಣ್ಣದ ವೇಷ ಮಾಡಬೇಕು, ಹಾಸ್ಯ ಮಾಡಬೇಕು, ಸ್ತ್ರೀ ವೇಷ ಮಾಡಬೇಕು, ಪುಂಡು ವೇಷ ಅಂತ ಕೆಪಾಸಿಟಿ ಇರುವಂತಹ ಮಕ್ಕಳನ್ನೇ ಆಯ್ಕೆ ಮಾಡಿಕೊಂಡು ಯಾವ ಪ್ರಸಂಗ ಕೊಟ್ಟರೂ ಮಾಡುವ ಹಾಗಿರುವಂಥ ಮಕ್ಕಳಿರುವಂತಹ ತಂಡ ಒಂದು ಒಂದು ಆ ಥರ.
ಆಗಲಿ ಸರ್, ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೇನೆ.
Thank you.
ಅದರ ಜೊತೆಗೆ ಈಗ ಯಕ್ಷರಂಗದಲ್ಲಿ ನೀವೀಗ ಹೆಚ್ಚು ಕಡಿಮೆ ಎಷ್ಟು ವರ್ಷ ಆಯಿತು ಸರ್ ಯಕ್ಷಗಾನ ಫೀಲ್ಡಿಗೆ ಬಂದು?
ಒಂದು ಹದಿನೈದು ಹದಿನಾರು ವರ್ಷ ಆಯಿತು.
ಹದಿನೈದು ಹದಿನಾರು ವರ್ಷ ಆಯಿತು. ಇದರಲ್ಲಿ ನಿಮಗೆ ಮರೆಯಲಾಗದ ಕ್ಷಣಗಳು ಅಂತ ಏನೆಲ್ಲ ಆಗಿದೆ ಸರ್ ನಿಮಗೆ?
ಪ್ರತಿಯೊಂದು ಕ್ಷಣಗಳು ಕೂಡ ಮರೆಯಲಾಗದ ಕ್ಷಣಗಳು, ಪ್ರತಿಯೊಂದನ್ನು ಕಲಿಯುತ್ತಾ ಇರ್ತೇವೆ. ನಾನು ಪಾತ್ರಗಳ ಬಗ್ಗೆ ಹೇಳಿದಲ್ಲ, ಆದರೆ ನಾನು ಈ ಸಲ ಒಂದು ಪಟ್ಲ ಫೌಂಡೇಶನ್ ಕಾಂಪಿಟೇಷನ್ ಆಗಿತ್ತು ಮಕ್ಕಳದ್ದು ಸ್ಪರ್ಧೆದ್ದು. ಸೊ ಅದೊಂದು ತುಂಬ ನಿರೀಕ್ಷೆ ಇತ್ತು, ದೊಡ್ಡ ಮಟ್ಟದ ಕಾರ್ಯಕ್ರಮ. ಅದರಲ್ಲಿ ನಾವೊಂದು ಗೆಲ್ಲೇಬೇಕು ಅಂತ ಒಂದು ಹಠ ಇತ್ತು, ತುಂಬ ಒದ್ದಾಡಿತ್ತು ಪರಿಶ್ರಮ. ನನ್ನ ಎರಡು ತಂಡಗಳಿತ್ತು, ಎಸ್ ಡಿ ಮತ್ತು ನಿಟ್ಟೆ ತಂಡ. ಅಲ್ಲಿ ಬಲಿಷ್ಠ ತಂಡಗಳಿತ್ತೆಲ್ಲ, ಬೇರೆ ಬೇರೆ ತುಂಬ ಕಾಲೇಜುಗಳು, ಒಂದು ಇಪ್ಪತ್ತೈದು ಮೂವತ್ತು ತಂಡಗಳು. ಅಲ್ಲಿ ನಾವು ಪ್ರಥಮ ಬಹುಮಾನ ಗೆದ್ದಿದ್ದೆವು. ನನಗೆ ಆ ಟೈಮಲ್ಲಿ ದುಬೈಯಲ್ಲಿ ಯಕ್ಷಗಾನ ಬಂದಿತ್ತು, ನಾನು ಅದಕ್ಕೆ ಸಹ ಹೋಗಲಿಲ್ಲ, ಬೇರೆಯವರನ್ನು ಕಳಿಸಿದ್ದೆ. ಇದರ ಹಿಂದೆ ಅಷ್ಟು ಪರಿಶ್ರಮ ಎಫರ್ಟ್ ಹಾಕಿತ್ತು ನಾವು. ಫಸ್ಟ್ ಪ್ರೈಸ್ ಬಂತು. ಅದೊಂದು ಭಯಂಕರ ಮರೆಯಲಾಗದ ಕ್ಷಣ ನನಗೆ. ತುಂಬ ಖುಷಿ, ಎಕ್ಸೈಟ್ಮೆಂಟ್ ಇತ್ತು, ತುಂಬ ನಿರೀಕ್ಷೆ ಇತ್ತು. ಅದು ತುಂಬ ಖುಷಿಯಾಗಿತ್ತು ನನಗೆ ಆ ಕ್ಷಣ.
ಸರ್, ತಾವೀಗ ಸ್ಪರ್ಧೆಗೆ ಹೇಳಿಕೊಡುವಾಗ ಆಗಿರ್ಬೋದು ಅಥವಾ ಈ ಕಡೆ ಈ ಥರ ನಮ್ಮ ಉಳಿದ ಪ್ರದರ್ಶನಗಳಿಗೆ ಹೇಳಿಕೊಡೋ ಆಗಿರ್ಬೋದು, ಮಕ್ಕಳಿಗೆ ನೀವು ಹೇಳಿದ್ರೆ ಎಷ್ಟು ಭಯ ಇದೆ, ಎಷ್ಟು ಭಕ್ತಿ ಇದೆ?
ಹ್ಞೂ ತುಂಬ ಹೆದರ್ತಾರೆ ಪೇರೆಂಟ್ಸ್ ಕೂಡ ಹೇಳ್ತಾರೆ, ಸರ್ ಅವ್ರು ಮನೆಯಲ್ಲಿ ಮಾಡ್ತಾರೆ, ನೀವು ಎದುರು ಬಂದಾಗ ಹೆದರ್ತಾರೆ ಸರ್. ನಾನು ಹೇಳಿಕೊಂಡು ನಾನು ಹುಲಿಯ ಎಂತ ಹಾಗೆ ಹೆದರ್ಲಿಕ್ಕೆ ಅಂತ. ಅದು ಹಾಗಲ್ಲ ಸರ್, ನರ್ವಸ್ ಆಗ್ತಾರೆ ಎಲ್ಲರೂ ಹಾಗೆ ಹೀಗೆ ಅಂತ. ಅದೊಂದು ಉಂಟು ನನಗೆ ಕಂಪ್ಲೇಂಟ್ ಎಲ್ಲ ಕ್ಲಾಸಸ್ ಸರ್ ಜೋರು ಅಂತ. ಕೆಲವು ಮಕ್ಕಳು ಕ್ಲಾಸ್ ಬಿಟ್ಟದ್ದುಂಟು, ಕೆಲವರು ಉಳಿದುಕೊಂಡು ಒಳ್ಳೆ ಮಾಡಿಕೊಂಡು ಹೋದವರು ಇದ್ದಾರೆ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಆದರೆ ಅದು ಪ್ರಾಕ್ಟೀಸ್ ಮತ್ತು ಪ್ರೋಗ್ರಾಮ್ ಅಂತ ಬಂದಾಗ ಅದು ಆಟೋಮೆಟಿಕ್ಕಾಗಿ ಒಂದು ಕೋಪ ಬಂದೇ ಬರ್ತದೆ, ಸ್ವಲ್ಪ ಜೋರೇ ನಾನು.
ಹೌದು. ಇದೇ ವಿಷಯದಲ್ಲಿ ಮುಂದುವರಿತಾ ಸರ್, ನೀವೇನಾದರೂ ನಿಮ್ಮ ಶಿಷ್ಯರಿಗೆ ಅಥವಾ ಈಗ ಮುಂದೆ ಬೆಳಿಬೇಕು ಅಂತ ಇರುವಂತಹ ಮಕ್ಕಳಿಗೆ ಏನಾದರೂ ಕಿವಿ ಮಾತನ್ನು ಹೇಳಬೇಕು ಅಂತಿದ್ರೆ, ಏನಾದರೂ ಒಳ್ಳೆಯ ಮಾತನ್ನು ಹೇಳಬೇಕು ಅಂತಿದ್ರೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತ ನಾನು ಮಕ್ಕಳಿಗೆ ಮತ್ತು ಪೇರೆಂಟ್ಗಳಿಗೆ ಮುಖ್ಯವಾಗಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಮಕ್ಕಳ ಬೆಳವಣಿಗೆಯಲ್ಲಿ ಪೇರೆಂಟ್ಸ್ಗಳ ಕೊಡುಗೆ ತುಂಬ, ಅಂದರೆ ಅವರು ಒಳ್ಳೆಯದಾದರೂ ಸಹ ಕೆಟ್ಟದಾದರೂ ಪೇರೆಂಟ್ಸೇ ಕಾರಣ ನನ್ನ ಲೆಕ್ಕದಲ್ಲಿ. ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದು ವೇಷ ಮಾಡಿದ ಕೂಡಲೇ ಅವರ ಮೇಲೆ ಇಟ್ಟಾಯಿತು, ಉಳಿದ ಮಕ್ಕಳಿಗೆ ಕಮೆಂಟ್ ಮಾಡುವಂಥದ್ದು, ಅದೇನಿಲ್ಲ ಇವೊಂದೇ ಜಾಸ್ತಿ ಹಾಗೆ ಹೀಗೆ ಅಂತ ಎಲ್ಲವನ್ನು ಒಪ್ಪಿಕೊಳ್ಳು ಹೋಗುವ ಒಪ್ಪಿಕೊಂಡು ಹೋಗುವ ಗುಣ ಇಲ್ಲ ಹೆಚ್ಚಿನ ಪೇರೆಂಟ್ಸಲ್ಲಿ. ಕೆಲ ಎಲ್ಲರಿಗೆ ಅಂತ ಹೇಳಿದಲ್ಲ, ಕೆಲವರಿಗೆ. ಮಕ್ಕಳು ಒಳ್ಳೆಯದು ಮಾಡಿದಾಗ ಅದನ್ನು ತುಂಬ ಹೊಗಳದೆ, ಮತ್ತು ತಪ್ಪಿದ್ದಾಗ ಅದನ್ನು ಹೇಳುವಂಥ ಗುಣ ಬೇಕು ಮಕ್ಕಳನ್ನು. ಒಂದೇ ರೀತಿ ಬ್ಯಾಲೆನ್ಸ್ಗೆ ಹೋಗುವಾಗಿರಬೇಕು. ಒಂದು ಮಕ್ಕಳಿಗೊಂದು ಪೇರೆಂಟ್ಸ್ ಒಳ್ಳೆಯ ಸಂಸ್ಕಾರ ಕೊಡಬೇಕು ಮೊದಲೇ ಮೊದಲನೇದಾಗಿ. ಮತ್ತು ಮಕ್ಕಳು ಸಹ ಹಾಗೆ ಹಂತ ಹಂತವಾಗಿ ಬೆಳಿಬೇಕು. ಮೊದಲು ಒಂದು ಮೇನ್ ವೇಷ ಮಾಡಿತು ಅಂತ ಅದೇ ತಲೆಗೆ ಹೋಗಬಾರ್ದು. ಅದು ಸಣ್ಣ ವೇಷ ಮಾಡಲಿಕ್ಕೆ ಯಾರೂ ಕೇಳುವುದಿಲ್ಲ, ದೊಡ್ಡ ವೇಷವೇ ಬೇಕು, ಅಧ್ಯಯನ ಬೇಕು. ಪ್ರತಿ ಸಲ ನಾನು ಈಗಲೂ ಹಾಗೆ ಒಂದು ವೇಷ ಮಾಡುವಾಗ ಸ್ಟೇಜಿಗೆ ಹೋಗುವಾಗ ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಿಕೊಂಡೇ ಹೋಗುದು. ನಾನು ಎಷ್ಟೇ ಸಲ ಆ ಪಾತ್ರ ಮಾಡಿರಲಿ, ಒಮ್ಮೆ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಮನನ ಮಾಡಿಕೊಂಡು ಸ್ಟೇಜಿಗೆ ಹೋಗಬೇಕು. ಈ ಥರ ಅಧ್ಯಯನ ಮಾಡಿಕೊಂಡೇ ಹೋಗಬೇಕು. ಮತ್ತು ಯಾವ ಸಿಕ್ಕ ಪಾತ್ರ ಒಂದು ಪದ್ಯ ಆಗಿರಲಿ ಎರಡು ಪದ್ಯ ಆಗಿರಲಿ ಅದರಲ್ಲಿ ಕಾಣಿಸಿಕೊಳ್ಳುವ ಕೆಪಾಸಿಟಿ ಬೇಕು.
ಹ್ಮ್.
ಒಟ್ಟು ಫುಲ್ ಎಲ್ಲ ಪದ್ಯದ್ದು ಮೇನ್ ವೇಷ ಕಾಣಿಸಿಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಸಣ್ಣ ಪಾತ್ರಗಳನ್ನು ಕಾಣಿಸಿಕೊಂಡು ಹೋಗುವಂಥದ್ದು ದೊಡ್ಡ ವಿಷಯ. ಅಧ್ಯಯನ ಬೇಕು, ಮತ್ತು ಶ್ರದ್ಧೆ ಮತ್ತು ಗೌರವ, ಗುರುಗಳ ಬಗ್ಗೆ ಆಗಿರ್ಬೋದು, ಪೇರೆಂಟ್ಸ್ಗಳ ಬಗ್ಗೆ ಆಗಿರ್ಬೋದು, ಬಂದಂಥ ಹಿಮ್ಮೇಳದವರು ಮುಮ್ಮೇಳದವರು ಎಲ್ಲರ ಮುಂದೆ ಸ್ವಲ್ಪ ತಗ್ಗಿ ಬಗ್ಗಿದ್ರೆ ಒಳ್ಳೆಯದು ಅಂತ.
ಸಹ ಕಲಾವಿದರಿಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ಸಹ ಕಲಾವಿದದೇ ಅಧ್ಯಯನ ಬೇಕು ಅಂತ ಪ್ರತಿಯೊಬ್ಬ ಕಲಾವಿದರು ಸಹ.
ಹ್ಮ್.
ಎಲ್ಲರೂ ಸಹ ಯೂಟ್ಯೂಬ್ಗೆ ಡಿಪೆಂಡ್ ಆಗಿದ್ದಾರೆ, ಇನ್ನೊಬ್ಬರನ್ನು ನೋಡಿ ಅದೇ ಅವರ ಕೊಡುಗೆ ಏನಿರುವುದಿಲ್ಲ.
ಹ್ಮ್.
ಕೆಲವೊಮ್ಮೆ ನಾನು ಸಹ ಈಗ ಹೇಳಿ ನಾನು ಸಹ ನೋಡ್ತೀನಿ, ನೋಡೋದಿಲ್ಲ ಅಂತಲ್ಲ, ಅನುಕರಣೆ ಬೇಡ, ಅನುಸರಣೆ.
ಹೌದು.
ಹೌದು. ಮತ್ತು ಕೆಲವೊಮ್ಮೆ ನೋಡಬೇಕಾಗ್ತದೆ. ಈಗ ಕೆಲವೊಮ್ಮೆ ಪಾತ್ರಗಳು ನಾನು ನೋಡ್ತೇನೆ, ಕೋಳಿ ರಾಮಚಂದ್ರ ಅವರದ್ದು ವೀಡಿಯೋಸ್ ಅವ್ರದ್ದು ಉಂಟು, ಒಂದು ಕ್ವೀನ್ ಆಫ್ ಯಕ್ಷಗಾನ ಅಂತ, ಅದರಲ್ಲಿ ಅವರು ಮಾಡಿ ಡಾಕ್ಯುಮೆಂಟೇಷನ್ ಉಂಟು.
ಹ್ಮ್. ಹೌದು.
ಅದೊಂದು ದಾರಿ ಮೊದಲಿನವರು, ಅವರ ಹಾಗೆ ಮಾಡಲಿಕ್ಕೆ ನಮ್ಮಿಂದ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಆದರೆ ಹೇಗೆ ದಾರಿ ಮಾಡಿದ್ದಾರೆ, ಯಾವ ರೀತಿ ಪ್ರಸ್ತುತಿ ಮಾಡ್ಬೋದು ಅದನ್ನು ನೋಡಬೇಕು, ಅದನ್ನು ಬಿಟ್ಟು ಹೌದು ಹೇಗೆ ಹೋಗಬೇಕು ಅಂತ ಆ ಥರ.
ಹೌದು. ಪಾತ್ರದ ನಡೆ ಹೇಗಿದೆ ಹೇಳೋದನ್ನು. ಹೌದು ಹೌದು.
ಮತ್ತು ಹಂತ ಹಂತವಾಗಿ ಹೋಗಲಿ ಎಲ್ಲರೂ.
ಹೌದು.
ನಿತ್ಯವೇಷ, ಮುಖ್ಯ ಶ್ರೀವೇಷ, ಪೀಠಿಕೆ ಶ್ರೀವೇಷ ಈಗ ಇಲ್ಲ, ಕಾಲಮಿತಿಲೆಲ್ಲ ಹೋಗಿದೆ, ಅದರದ್ದು ಗೊತ್ತಿರಬೇಕು. ಈಗ ಈ ಮುಖ್ಯ ಪಾತ್ರ ಮಾಡುವರ ಹತ್ರ ಹೋಗಿ ಕೇಳಿದರೆ ಖಂಡಿತ ಯಾರಿಗೂ ಗೊತ್ತಿರಲಿಕ್ಕಿಲ್ಲ.
ಹ್ಮ್.
ಒಂದು ಬಾಯ್ತಾಳ ಹೇಳಿ ನೋಡುವ, ಮುಖ್ಯ ಕೆಲವು ಕೆಲವು ಮೇನ್ ವೇಷಗಳಿಗೆ ಬಂದು ಯಾರಿಗೆ ಒಂದು ಬಾಯ್ತಾಳ ಹೇಳಿ, ಒಂದು ಪ್ರವೇಶ ಕರೆಕ್ಟ್ ಮಾಡಲಿ, ಇದರದ್ದು ಹೀಗೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ.
ಹೌದು. ಹ್ಮ್.
ಎಲ್ಲ ಬರುವಾಗಲೇ ಮೇಲಿನ ವೇಷಗಳಿಗೆ ಬಂದಿರ್ತಾರೆ. ಆ ಥರ ಆಗಬಾರ್ದು ಅಂತ ಹಾಗೆ
ನಮ್ಮ ಏನು ಹೇಳ್ತೇವೆ ಅರ್ಥ, ನಾವು ಏನು ಅರ್ಥ ಮಾಡ್ಕೊಂಡಿದ್ದೇವೆ ಅದರ ತಳಮಟ್ಟ ಕೂಡ ಅಷ್ಟು ಗಟ್ಟಿ ಇರಬೇಕು ಅಂತ.
ಗಟ್ಟಿ ಇರಬೇಕು, ಬೇಸ್ ಗಟ್ಟಿ ಇರಬೇಕು ಅಂತ ಅಷ್ಟೆ.
ಹೌದು ಹೌದು.
ಸರ್ ಆಗಲಿ ಸರ್, ತಾವು ಆಗಲೇ ಹೇಳಿದಾಗೆ ದಶಮಾನೋತ್ಸವ ಇನ್ನೊಂದು ಮುಂದೆ ಬರ್ತಾ ಇದೆ, ಅದಕ್ಕೆ ನಮ್ಮೆಲ್ಲರ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೇವೆ ಸರ್.
ಹ್ಞೂ ಹ್ಞೂ
ಅದೇ ರೀತಿ ಆಗುವಂಥ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಆಗಲಿ ಅಂತ ಬಯಸ್ತಾ ಇದ್ದೇವೆ.
ಹ್ಞೂ
ಇಷ್ಟು ಹೊತ್ತು ನಮ್ಮ ಜೊತೆಗೆ ಇದ್ದುಕೊಂಡು ನಿಮ್ಮ ಎಲ್ಲ ಈ ಅನುಭವವನ್ನಾಗಿರ್ಬೋದು ಅಥವಾ ನಿಮ್ಮ ಅಭಿಪ್ರಾಯಗಳನ್ನಾಗಿರ್ಬೋದು ನಮ್ಮ ಜೊತೆ ಹಂಚಿಕೊಂಡದಕ್ಕೆ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿ ವೀಕ್ಷಕರೇ, ಬರುವಂಥ ಸಂಚಿಕೆಯಲ್ಲಿ ಈಗಾಗಲೇ ನೀವು ನೋಡಿದ್ರಿ, ಈ ಸಂಚಿಕೆಯಲ್ಲಿ ರಕ್ಷಿತ್ ಶೆಟ್ಟಿ ಪಡ್ರೆ ಅವರು ತಮ್ಮ ಎಲ್ಲ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಕಲಾವಿದರ ಜೊತೆ ನಾನು ಅವರ ಅನುಭವವನ್ನು ಮಾತಾಡಲಿಕ್ಕೆ ಇಲ್ಲಿ ಬರಲಿಕ್ಕಿದ್ದೇನೆ. ಅಲ್ಲಿವರೆಗೂ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ. ಧನ್ಯವಾದ.